ಅಲ್ಲ, ಇವ್ ನಮ್ ನಿಂಗಣ್ಣಿ ಅತ್ಲಾಗೋದ ಅಂತ ಗೊತ್ತಾಗ್ಲಿಲ್ವಲ್ಲ. ಬೆಳಗ್ಗೆನೆ ಬರ್ತೀನಿ ಕಣ್ರಿ ಗೌಡ್ರೆ ಅಂತ ಹೇಳ್ಬಿಟ್ಟು ತೋಟದ ಹತ್ರ ಕೆಲ್ಸಗಳು ಬೇಜಾನಿದಾವೆ. ಹೇಳಿದೀನಿ ನಿನ್ಗೆ, ಆದ್ರೆ ಬಾರಪ್ಪ, ಇಲ್ಲ ಅಂದ್ರೆ ಬರಲ್ಲ ಅಂತ ಹೇಳಿದ್ರೆ ಬೇಕಾದ್ರೆ ಬೇರೆಯವ್ರಿಗೆ ಹೇಳ್ಕೊಂಡ್ಬಿಡ್ತೀನಿ ನಾನು. ಕೆಲ್ಸಗಳು ಸಖತ್ತಾಯ್ತು ಕಳ್ಳ, ತೋಟದ ಹತ್ರ ಎಲ್ಲ ಕಾಯಿಗೆ ಎಲ್ಲ ಕೆಡ್ಸಿದೀವಿ, ಒಂದ್ ಸ್ವಲ್ಪ ಅಲ್ಲೆಲ್ಲ ತೋಟ ಎಲ್ಲ ರೆಡಿ ಮಾಡ್ಬೇಕು. ಎಲ್ಲ ಸೇದ್ರಪ್ಪ ಅದ್ರೆಲ್ಲ ಬೆಳ್ಕೊಂಡಿದಾವೆ, ಎಲ್ಲದನ್ನು ಕ್ಲೀನ್ ಮಾಡ್ಬೇಕು ಅಂತ ಹೇಳಿದೀನಿ. ಸರಿ ಕಣ್ರಿ ಗೌಡ್ರೆ, ಆಯ್ತು, ಒಂದ್ ಇಬ್ರಾಳಿಗೆ ಕೂಲಿಯವ್ರಿಗೆಲ್ಲ ಕರ್ಕೊಂಡು ಬರ್ತೀನಿ ಕಣ್ರಿ ಗೌಡ್ರೆ ಅಂತ ಹೇಳ್ಬಿಟ್ಟು ಇವ್ನು ಪುಣ್ಯಾತ್ಮ ಇವನು ಕಾಣಿಸ್ತಾನೆ ಇಲ್ವಲ್ಲ, ಎತ್ಲಾಗೋದ ಅಂತ ಕಾಣದ. ಇಂಥವ್ರಿಗೆ ನೆಮ್ಕೊಂಡ್ಬಿಟ್ರೆ ನಾವು ಕೆಲಸ ಮಾಡಂಗ ಆಗುತ್ತಾ? ಅರ್ಧ ಗಂಟೆಯಿಂದ ಹುಡ್ಕಾಡ್ತಿದ್ದೀನಿ ಊರಲ್ಲೆಲ್ಲ, ಕಣ್ಣಿಗೆ ಕಾಣಿಸ್ತಿಲ್ವಲ್ಲ, ಏನೆಲ್ಲ ಮಾಡೋದು? ಹೊತ್ತರಿಕೆ ನಾನು ಹೋಗಿ ಹೋಗಿ ಇವನಿಗೆ ಹೇಳದ್ನಲ್ಲ ಅತ್ಲಾಗಿ, ಪಾಪ ಅವನು ಇವನಿಗಾದ್ರೂ ಹೇಳ್ಕೊಂಡಿದ್ರೆ, ಅವನು ಗಂಗಣ್ಣಗಾರ ಹೇಳ್ಕೊಂಡಿದ್ರೆ ಪಾಪ ಬಂದ್ ಹೆಂಗ ಎಲ್ಲ ಕೆಲಸ ಮಾಡಿ ಹೋಗವ್, ಪಾಪ ಒಳ್ಳೆ ಹುಡ್ಗ ಅವನು. ನಾನು ಪಾಪ ಅವನು ಅಲ್ಲಿ ಇಲ್ಲಿ ಹೋಗ್ತಿರ್ತಾನೆ, ಕೆಲ್ಸಗಳು ಬೇಕಾದಷ್ಟು ಇರ್ತವೆ, ಸಿಗಲ್ಲ ಅಂತ ನಾನು ಇವನಿಗೆ ಹೇಳಿದೆ. ಇವನು ಪಾಪ ಭಾಳ ಒಳ್ಳೆಯವನೇ, ಏನ್ ಮಾಡ್ತೀರಾ ಒಂದ್ರೇಟು ಬಲು ಬುದ್ಧಿ ಕಲ್ತು ಬಿಟ್ಟಿದ್ದಾನೆ ಇತ್ತೀಚೆಗೆ, ಯಾಕ ಹೇಳದ್ ಮಾತೆ ಕೇಳಲ್ಲ ಇವನು. ಗೌಡ್ರ ಮಾತಿಗೆ ಬೆಲೆನೇ ಬೇಡವಾ ಇವನಿಗೆ? ಸಿಗ್ಲಿ ಒಂದ್ರೇಟು ನನ್ನ ಕೈಗೆ ಸಿಗ್ಬೇಕು, ಆಮೇಕಿಂದ ಇರೋದು ಇವನಿಗೆ. ಓಹೋ, ಏನ್ರಿ ಗೌಡ್ರೆ, ಏನು ಅಪರೂಪ ಆಗ್ಬಿಟ್ರಿ, ಕಾಣಿಸ್ತಾನೆ ಇರಲ್ಲ, ಆರಾಮಾಗಿ ಪುರ್ಸತ್ತಾಗಿ ಅಡ್ಡಾಡ್ಕೊಂಡ ಎಲ್ಲಿ ತೋಟದ ಕಡೆ ಹೊಲ್ಟ್ರ? ಎಲ್ಲ ನಿಮ್ದೇ ಒಂಥರ ಯೋಗ ಕಂಡು ಬಿಡ್ರಿ ಗೌಡ್ರೆ, ಒಂಥರ ಪುಣ್ಯವಂತರು ನೀವು. ಆರಾಮಾಗಿ ಉಣ್ಕೊಂಡು ತಿನ್ಕೊಂಡು ಆರಾಮಾಗಿ ತಿರ್ಗಾಡ್ಕೊಂಡು ಹೆಂಗ ಇರ್ತೀರಾ? ಓ, ತೋಟದಲ್ಲ ಆದಾಯ, ಹೊಲ್ದಲ್ಲ ಆದಾಯ, ಎಲ್ಲ ಕಡೆನೂ ಆದಾಯದಲ್ಲಿದ್ದೀರಾ ಹೆಂಗ? ನೆಮ್ಮದಿಯಾಗಿದ್ದೀರ್ ಕಣ್ರಿ ಗೌಡ್ರೆ ನೀವಂಥರ. ಎಲ್ಲ ಈ ನನ್ನ ಮಗನಿಂದ ಒಳ್ಳೆ ಕತೆ ಆಗೋಯ್ತಲ್ಲ ಇವಾಗ. ಲೇ ಲೇ ಜಗಣ, ಬಾರ ಇಲ್ಲಿ, ಮುಂದಕ್ಕೆ ಬಾರ, ಇಲ್ಲ ಲೇ ಲೇ ನಿನ್ನ. ಆಹೋ, ಪರವಾಗಿಲ್ಲ ಕಳ ನೀನು. ಗೌಡ್ರು ಹಂಗಾರೆ ಏನು ಕೆಲಸ ಮಾಡಲ್ಲ, ಆರಾಮಾಗಿ ತಿರ್ಗಾಡ್ಕೊಂಡು ಉಣ್ಕೊಂಡು ತಿನ್ಕೊಂಡು ಆರಾಮಾಗಿದ್ದಾರಂತ ನಿನ್ನ ಅರ್ಥ. ಅಬ್ಬಾ ಬಾ ಬಾ ಬಾ, ನೋಡ್ದೇನು ಅಲ್ಕಳಲೇ ಜಗಣ, ನಾನು ಬಲು ಕಷ್ಟಪಟ್ಟಿನ ಕಣಪ್ಪ. ಈ ತೋಟ ಹೊಲ ಗದ್ದೆ ಇವೆಲ್ಲ ಮಾಡ್ಬೇಕಂದ್ರೆ ನಾನು ಒಂದ್ ಸ್ವಲ್ಪ ಚೆನ್ನಾಗಿ ದುಡ್ಡು ಕಾಸು ಮಾಡ್ಬೇಕಂದ್ರೆ ಬಲು ಕಷ್ಟಪಟ್ಟಿದ್ದೀನಿ ಕಣಪ್ಪ, ಪುಕ್ಷಾಟೆ ಅಲ್ಲ, ನಿಯತ್ತಾಗಿ ದುಡ್ದಿದ್ದೀನಿ. ಮೊದ್ಲೆಲ್ಲ ದುಡ್ದಿರೋದಕ್ಕೆ ಇವಾಗ ನೆಮ್ಮದಿಯಾಗಿದ್ದೀನಿ. ಓಹೋ, ನನ್ನ ಮಗ ನೀನು ಹೇಳೋದ್ ನೋಡ್ಲ ಹೆಂಗ್ ಹೇಳ್ತೀಯ ಅಂತ. ಇವಾಗ್ಲೂ ಏನೋ ಸುಮ್ಕೆ ಕೂತ್ಕೊಂಡಿದ್ದೀನಿ ಅನ್ಕೊಂಡಿದ್ದೀನಲ್ಲ, ತೋಟದಲ್ಲಿ ಬೆಳೆ ಹಾಕಲ್ವೆಲ್ಲ, ಬೇರೆ ಬೇರೆ ಬೆಳೆ ಎಲ್ಲ ಹಾಕಿಸ್ತೀನಿ, ಕೆಲಸ ಮಾಡ್ತೀನಿ. ಯಾರು ಬರಲಿಲ್ಲ ಅಂದ್ರೆ ನಾನೇ ಹೋಗ್ಬಿಟ್ಟು ಕೆಲಸ ಮಾಡ್ತೀನಿ ಕಣಲ್ಲೇ ಜಗಣ. ಓಹೋ, ನಾನು ಕೆಲಸ ಮಾಡೋದು ನೋಡಿಲ್ವಾ ನೀನು? ನೀನ್ ಚೆನ್ನಾಗಿ ಮಾತಾಡಿದ್ಯಾ ಕಳ್ಳ ನೀನು. ಎಲ್ಲ ಹೋಗ್ಲಿ ಬಿಡ್ರಿ ಗೌಡ್ರೆ, ಅತ್ಲಾಗಿ ಏನೋ ತಮಾಷೆ ಮಾಡ್ದೆ, ಬಾಯಿ ಮಾತಿಗೆ ಹಿಂಗ್ ಮಾತಾಡ್ತಾ ಮಾತಾಡ್ತಾ ತಮಾಷೆ ಮಾಡ್ದೆ ಕಣ್ರಿ ಗೌಡ್ರೆ. ಎಲ್ಲಿ ತೋಟತಾ ಹೋಗ್ತಿದ್ದೀರಾ, ಹೊಲತಾ ಹೋಗ್ತಿದ್ದೀರಾ? ಇಲ್ಲ ಒಂದ್ರೇಟು ತೋಟತಾ ಹೋಗೋಣಂತ ಹೋಗ್ತಿದ್ದೀನಿ ಕಣಪ್ಪ, ಒಂದ್ ಸ್ವಲ್ಪ ಕೆಲ್ಸಗಳಿದ್ದು. ಎಲ್ಲ ಈ ಉದಿ ಬದದ ಮೇಲೆಲ್ಲ ಅದನ್ನು ಕೂಡ ಬದಿ ಮೇಲೆಲ್ಲ ಎಲ್ಲ ಸೇದ್ರೆಲ್ಲ ಬಂದ್ಬಿಟ್ಟಿದಾವ್ ಕಳ್ಳ ಜಾಸ್ತಿ.
ಅವು ಇವು ಎಲ್ಲ ಅದಕ್ಕೋಸ್ಕರ ಬೆಳೆದಿದ್ದಾವೆ. ಇವನಿಗೆ ಹೇಳಿದ ಕಳ್ಳ, ಇವ್ನು ನಿಂಗಣ್ಣಂಗೆ, ಹ್ಞೂ ಬಾರ್ಲ ಪಾಪ, ಒಂದು ಇಬ್ರು ಮೂರು ಜನ ಆಳುಗಳು ಕರ್ಕೊಂಡು ಕೂಲಿಯವ್ರಿಗೆ ಕರ್ಕೊಂಡು ಬಾರ್ಲ ಪಾಪ ಅಂತ ಹೇಳಿದೆ. ಸರಿ ಕಣ್ರಿ ಗೌಡ್ರೆ, ಆಯ್ತು ಬಂದು ಎಲ್ಲ ಕ್ಲೀನ್ ಮಾಡಿ ರೆಡಿ ಮಾಡಿ ಕೊಟ್ಟು ಹೋಗ್ತೀವಿ ಕಣ್ರಿ ಗೌಡ್ರೆ ಅಂತ ಹೇಳ್ಬಿಟ್ಟು ಇವ್ನು ಪುಣ್ಯಾತ್ಮ ಕಣ್ಣಿಗೆ ಕಾಣದಾಗ ಹೋಗ್ತಿದ್ದಾನಲ್ಲ, ಎಲ್ಲಿ ಹೋದ ಅಂತ ಗೊತ್ತಿಲ್ಲ ಕಣೋ. ಹ್ಞೂ ಬೆಳಗ್ಗೆನೆ ಬಂದ್ಬಿಟ್ಟು ಹೇಳ್ ಹೋದ. ನಾನು ಹೇಳಿದ್ದೆ, ಮೊನ್ನೆನೇ ಹೇಳಿದ್ದೆ, ಬರ್ತೀವಿ ಕಣ್ರಿ ಗೌಡ್ರಿ ಇವತ್ತು ಬೆಳಿಗ್ಗೆ, ಹ್ಞೂ 9 ಗಂಟೆ ಅಷ್ಟೊತ್ತಿಗೆ ಬರ್ತೀವಿ ಕಣ್ರಿ ಗೌಡ್ರಿ ಅಂತ ಹೇಳ್ದಲ್ಲ. ಇನ್ನೇನು ಸಾಮಾನ್ಯಕ್ಕೆ ತೋಟದ ಹತ್ರ ಹೋಗಿರ್ತಾರೆ ಅಂದ್ಕೊಂಡು ನಾನು ತೋಟದ ಹತ್ರ ಹೋದೆ. 9:30, 9:45, 10 ಗಂಟೆವರೆಗೂ ನಾನು ಕಾದೆ ಕಳ್ಳ, ಅವಾಗ ಬರ್ತಾರೆ ಇವಾಗ ಬರ್ತಾರೆ, ಹ್ಞೂ ಇನ್ನೇನು ಪಾಪ ಕೆಲ್ಸಗಳು ಇರ್ತವೆ ಬರ್ತಾರೆ ಅಂತ ನಾನು ಸುಮ್ಮನೆ ಆಗಿದ್ದೆ. ನೋಡಿರಿ ಇವ್ರು 11 ಗಂಟೆ ಆದರೂ ಪುಣ್ಯಾತ್ಮರುಗಳು ಯಾರ್ದು ಪತ್ತೆನೇ ಇಲ್ವಲ್ಲ ಜಗಣ್ಣ, ಎಲ್ಲ ಮಾಡೋದು ಇವನಿಗೆ. ಆ <laughs> ಆಗ್ಬೇಕಿತ್ತು ಗೌಡ್ರಿಗೆ, ಚೆನ್ನಾಗೇ ಮಾಡ್ಯಾನ ಇವನು. ಹ್ಞೂ ಇವಾಗ ಇವಾಗ ಗೌಡ್ರೆ ಅಲ್ಕಂಡ್ರಿ ಗೌಡ್ರೆ, ನಿಮ್ಮ ಬುದ್ಧಿ ಇಲ್ವೇನ್ರಿ ಗೌಡ್ರೆ? ಆ ಹೋಗಿ ಹೋಗಿ ಇವ್ ನಿಂಗಣ್ಣಿಗೆ ಹೇಳಿರಲ್ಲ, ಲೆಕ್ಕ ಹಾಕ್ರಿ. ಆ ನೋಡ್ದ ಈ ನನ್ನ ಮಗನ್ ದಿಮಾಕ್ನ? ಆ ಅಲ್ಲ ಲೇ ಲೇ ಜಗಣ್ಣ, ಬಾ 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 ಬಾ, ನನ್ನ ಮಗನೇ ಈಟುದ್ದ ಇದ್ದೆ ಕಳ್ಳ ನೀನು ಚಿಕ್ಕವನಿದ್ದಾಗ. ಆ ಅಲ್ಲ ಕಳ್ಳ, ಈಟುದ್ದದಿಂದ ನೋಡ್ಕೊಂಡ್ ಬರ್ತಿದ್ದೀನಿ ನೀನು, ನನಗೆ ಗೌಡ್ರಿಗೇನೆ ನೀನು ನೋಡ್ಕೊಂಬಿಟ್ಟು ಅಣಿಸ್ಕೊಂಡು ನಗ್ತಿದ್ಯಲ್ಲ, ಲೆಕ್ಕ ಹಾಕು. ಪರವಾಗಿಲ್ಲ ಕಳ್ಳ, ನೀನು ಕಲ್ತ್ ಬಿಟ್ಟೆ ಕಣಲೇ. ಆ ಬಾರ್ಲ ಇಲ್ಲಿ, ಮುಂದಕ್ಕೆ ಬರ್ಲ ಇಲ್ಲಿ ಒಂದ್ರಿಟು. ಆ ಪರವಾಗಿಲ್ಲ ಕಳ್ಳ ಜಗಣ್ಣ, ನೀನು ಒಂದ್ರಿಟು. ಸುಮ್ಮನೆ ಗೌಡ್ರೆ, ನನ್ನ ಮೇಲೆ ಯಾಕೆ ಹಿಂಗ್ ರೇಗಾಡ್ತಿದ್ರು ಗೌಡ್ರೆ? ಆ ನಿಂಗಣ್ಣಂಗೆ ನೀವು ಕೆಲ್ಸಕ್ಕೆ ಬರ್ರಿ ಅಂತ ನೀವು ಹೇಳಿದಿರ, ನಿಂಗಣ್ಣ ಹೋಗ್ಬಿಟ್ಟು ಶಂಕರಾಚಾರ್ಯ ತೋಟದಲ್ಲಿ ಕೆಲಸ ಮಾಡ್ಕೊಂಡು ಅವಣ್ಣ ಅಲ್ಲೈತೆ, ಓ ಕೆಲಸ ಮಾಡ್ಕೊಂಡು ಅಲ್ಲಿ ನಿಂತಿದ್ದಾರೆ, ನೀವು ನೋಡಿದ್ರೆ ಇವ ಇಲ್ಲಿ ಹೇಳ್ತಿದ್ದೀರಾ. ಆ ಇಲ್ಲಿ ಹುಡ್ಕಾಡಿದ್ರೆ ಅವಣ್ಣ ಎತ್ಲಾಗಿಂದ ಸಿಗುತ್ತೆ. ಸುಮ್ಕಿರಿ ಗೌಡ್ರೆ. ಹ್ಞೂ ನೀವು ಹುಡ್ಕಾಡಿದ್ರು ಸಿಗಲ್ಲ, ಎಲ್ಲೋದ್ರೂ ಸಿಗಲ್ಲ. ಹ್ಞೂ ಶಂಕರಾಚಾರ್ಯ ತೋಟದಲ್ಲಿ ಹೋಗ್ಬಿಟ್ಟು ಕೆಲಸ ಮಾಡ್ತಿದ್ರು ಅವಣ್ಣ. ನಾನು ಇವಾಗಿಂದನೂ ಬರ್ಬೇಕಾದ್ರೆ ನಾನು ನೋಡ್ಕೊಂಬಂದಿದ್ದೀನಿ, ನೀವು ಊರಲ್ಲೆಲ್ಲ ಹುಡ್ಕಾಡ್ಕೊಂಬಂದ್ರೆ ಅವಣ್ಣ ಎತ್ಲಾಗಿಂದ ಸಿಗುತ್ತೆ. ನೋಡ ನೋಡ ಜಗಣ್ಣ, ಆ ಕೆಲಸ ಮಾಡಕ್ ಹೋಗೇನಲ್ಲ ಶಂಕರಾಚಾರ್ಯ ತೋಟಕ್ಕೆ, ಏನ್ ನನ್ನ ಮಗ ಆಗಿರ್ಬೇಕಲ್ಲ ಇವ್ ನಿಂಗಣ್ಣ. ಆ ಅಲ್ಕಳ್ಳ ಬೆಳಗ್ಗೆನೆ ಎದ್ದಡ್ಕೆಲ್ಲ ದಿನ ಬಂದ್ಬಿಟ್ಟು ಗೌಡ್ರೆ ನಿಮ್ ತೋಟಕ್ಕೆ ಇವತ್ತು ಕೆಲ್ಸಕ್ಕೆ ಬರ್ತೀನಿ, ಇಂದಿ ಒಂದ್ ಇಬ್ರು ಮೂರು ಜನಕ್ಕೆ ಕೆಲ್ಸವ್ರಿಗೆ ಬೇರೆ ಹೇಳ್ಕೊಂಡ್ ಬರ್ತೀನಿ ಕಣ್ರಿ ಗೌಡ್ರೆ ಆಳ್ಗಳಿಗೆಲ್ಲ ಅಂತ ಹೇಳ್ಬಿಟ್ಟು ಈ ನಾಟಕಗಾರ ನನ್ನ ಮಗ ಇವನು ಎಂತ ಕೆಲಸ ಮಾಡಿದ ಅನ್ನಲ್ಲ, ಏನೆಲ್ಲ ಮಾಡೋದು ಹಿಂಗ ಆಗ್ಬಿಟ್ರೆ ಇವರಿಗೆ. ಆ ಇಂಥ ಕೆಲಸ ಅಲ್ಲಕಳ್ಳ ಬರ್ತೀನಿ ಅನ್ಬೇಕು, ಇಲ್ಲ ಬರಲ್ಲ ಅಂತ ಹೇಳ್ಬೇಕು. ಬರ್ತೀನಂತ ಹೇಳ್ಬಿಟ್ಟು ನಮ್ಗೆ ಅಲ್ಕಣವು ನಿಮ್ಮ ಅಜ್ಜಿಗೂ ಹೇಳ್ಬಿಟ್ಟು ನಾನು ತಿಂಡಿ ಗಿಂಡಿಗೆಲ್ಲ ರೆಡಿ ಮಾಡ್ಸಕ್ಕೆ ಹೇಳ್ಬಿಟ್ಟಿದ್ದೀನಿ ಕಳ್ಳ. ಹ್ಞೂ ನನ್ನ ಹೆಂಗಸರು ಎಷ್ಟು ಬೈತಾರೋ ಏನೋ. ಮೂರ್ನಾಲ್ಕು ಜನಕ್ಕೆ ಆಳುಗಳಿಗೆ ಆಗಂಗೆ ತಿಂಡಿ ಗಿಂಡಿ ಎಲ್ಲ ರೆಡಿ ಮಾಡಿಬಿಟ್ಟು ಚಪಾತಿನೋ ಏನೋ ಮಾಡ್ತಿದ್ಲು ಪಾಪ. ಪಾಪ ಕೆಲಸವ್ರಿಗೆ ಹೊಟ್ಟೆ ತುಂಬ ಊಟ ಕೊಡೋಣ ಅಂತ. ನೋಡಿರೆ ಈಗ ನಾನು ಮನೇಲೂ ಮಕ್ಳು ಉಗಿಸ್ಕೋಬೇಕು. ಇಂಥ ಕೆಲಸ ಮಾಡೋದಕ್ಕೆ ಇವರೇ ಬೇಕೆಲ್ಲ. ನಡಿಲ್ಲ ಅವನಿ, ಅಲ್ಲಿದ್ದಾನ ಅವನು, ಹುಡ್ಕೊಂಡು ಹೋಗ ನಡಿಯೋ ಒಂದ್ರಿಟು. ಆ ನನ್ನ ಮಗಂಗೆ ಬಿಡಲ್ಲ ಇವತ್ತು, ನಡಿ ಅವನಿಗೆ ಐತೆ ಇವತ್ತು ಬುದ್ಧಿ ಕಲಿಸ್ತೀನಿ ಇವನಿಗೆ. ಯಾಕ ಅತಿ ಆಯ್ತು ಕಳ್ಳ ಇವ್ರದು. ಹ್ಞೂ.
ಹೋಗ್ಲಿ ಬಿಡ್ರಿ ಗೌಡ್ರೆ ಅತ್ಲಾಗಿ, ಆ ಅಣ್ಣನಿಂದ ಇನ್ನೇನು ಮಾತಾಡಕ್ ಹೋಗ್ತೀರಾ ನೀವು? ಓ, ಆ ಅಣ್ಣಂದು ಯಾವಾಗ್ಲೂ ಇದ್ದಿದ್ದೆ ನಿಮ್ಗೂ ಗೊತ್ತಲ್ಲ, ನಿಂಗಣ್ಣಂದು. ಹ್ಞೂ, ನೀವ್ಯಾಕೆ ತಲೆ ಕೆಡ್ಸ್ಕೊಂತೀರ ಬಿಡ್ರಿ ಅತ್ಲಾಗಿ. ಇವತ್ತು ಬರ್ತೀರಂದ್ರೆ ಇನ್ನು ವಾರಕ್ಕೆ ಬರೋದು ಅವಣ್ಣ. ಏನಂದ್ರೆ ಅವಣ್ಣಂಗೆ ಬಲು ಇದ್ರ ಬುದ್ಧಿ ಒಂಥರ. ಏನಂದ್ರೆ ಬೇರೆ ಕಡೆ ಕೆಲಸ ಒಪ್ಕೊಂಡಿರುತ್ತೆ, ಒಪ್ಕೊಂಡಿದ್ರು ಬೇರೆಯವ್ರಿಗೆ ಅಲ್ಲಿ ಹೇಳ್ಬಿಡುತ್ತ ಅಂತ ಬರ್ತೀನಿ ಬರ್ತೀನಿ ಅಂತ ವಾಪಸ್ ಬಿಟ್ಟು ಒಂದ್ 2-3 ದಿವಸ ಬಿಟ್ಟು ಬರುತ್ತೆ. ಹಂಗೆ ಮಾಡೋದು ಅವಣ್ಣ. ಇವಾಗ್ಲೇ ಅಲ್ಲ, ಮೊದ್ಲಿಂದಾನು ಆಟೆ ಮಾಡೋದು. ಹ್ಞೂ, ಅಯ್ಯ ಗೌಡ್ರೆ, ಅದ್ರ ಕತೆ ಏನು ಹೇಳ್ತೀರಾ? ನಮ್ದಕ್ಕೆ ಒಂದ್ಸಲಿ ಗದ್ದೆ ಕೆಲಸ ಕರ್ಕೊಂಬಿಟ್ಟಿದ್ದೆ ಕಣ್ರಿ ಗೌಡ್ರೆ. ಗದ್ದೆ ಕೆಲ್ಸಕ್ಕೂ ಕರ್ಕೊಂಬಿಟ್ಟಿದ್ದೆ. ಹಂಗೆ ಒಂದ್ರಿಟ್ಟು ಮನೆ ಹತ್ರ ಇದು ಕಾಯಿಗೆ ಎಲ್ಲ ಕೀಳೋದಕ್ಕೆ ಅದು ಇದು ಕೆಲ್ಸಕ್ಕೆಲ್ಲ ಕರ್ಕೊಂಡಿದ್ದೆ ಕಣ್ರಿ ಗೌಡ್ರೆ. ಇವತ್ತು ಬರ್ತೀನಿ, ನಾಳೆ ಬರ್ತೀನಿ, ನಾಡ್ದು ಬರ್ತೀನಿ ಅಂತ 15 ದಿವಸ ಸತಾಯಿಸಿದ್ದು ನನಗೆ. ಹ್ಞೂ, ಅಯ್ಯ ಬೇಡ ಅತ್ಲ ಕತೆ. ದಿನ ಮಂತ ಹೋದ್ರೆ 6 ಗಂಟೆಗೇನೆ ಕೆಲ್ಸಕ್ಕೆ ಅಲ್ಲಿ ಇಲ್ಲಿ ಹೋಗ್ಬಿಡ್ತಿರುತ್ತೆ, ಮನೆ ಬಿಟ್ಬಿಡುತ್ತೆ, ಅವ್ರು ಇವ್ರು ಹುಡ್ಕೊಂಬರ್ತಾರಂತ ನೋಡಿದ್ರೆ ಸಿಗಲ್ಲ. ಹ್ಞೂ, ಫೋನಲ್ಲಿ ಮಾತ್ರ ಹೇಳುತ್ತೆ, ಏ ಇಲ್ಲ ಕಳ್ಳ ಮಗ ನಾಳೆ ಬಂದೇ ಬಿಡ್ತೀನಿ, ಬೆಳಬೆಳಗ್ಗೆ ಎದ್ದಾಡ್ಕೆಲ್ಲ ಬರ್ತೀನಿ ಅಂತ ಹೇಳುತ್ತೆ. ಬೋರಿ ನಾಟಕ, ಬೋರಿ ಸುಳ್ಳುಗಳು. ಹ್ಞೂ, ಮಾತು ಮಾತಿಗೂ ಸುಳ್ಳು ಹೇಳಿ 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 ನೆಮ್ಸಿ ಹಿಂಗೆ ಮುಂದೆ ಮುಂದೆ ಹೋಗ್ಬಿಟ್ಟು ಅವನಿಗೆ ಯಾವತ್ತು ಹೋಗ್ಬೇಕಂತ ಅನ್ಸುತ್ತೆ, ಬಿಡು ಮಾಡ್ಕೊಂಡು ಅಂಥ ದಿವಸ ಮಾತ್ರ ಬರೋದು, ಅಲ್ಲಿವರೆಗೂ ಬರಲ್ ಕಣ್ರಿ ಗೌಡ್ರೆ. ತರಿಕೆ ಹೋಗತ್ಲಾಗಿ ಅಲ್ಕಣ ಅವನು ಮನ್ಕಾಯಿ ಹೋಗವು. ಹ್ಞೂ, ಏ ತೋಟದಲ್ಲೆಲ್ಲ ಸೇದ್ರಾಗೆಲ್ಲ ಕುಂತವೆ, ಎಲ್ಲ ಸೊಪ್ಪು ಸೇದೆ ಎಲ್ಲ ಬೆಳ್ಕೊಂಬಿಟ್ಟು ನಾನು ಎಲ್ಲ ತೋಟ ಎಲ್ಲ ಕ್ಲೀನ್ ಮಾಡಿಸಿ ರೆಡಿ ಮಾಡ್ಸೋಣಂತ ನಾನು ನೋಡ್ತಿದ್ದೀನಿ. ಹಾಂ, ಇವರು ಹಿಂಗೆ ಮಾಡ್ತಾರಂತ ಯಾವ ನನ್ನ ಮಗಂಗೆ ಗೊತ್ತಿತ್ತಪ್ಪ ಅತ್ಲಾಗಿ. ಹ್ಞೂ, ನಾನಿವತ್ತು ತಿಪ್ಟೂರ್ಗೆ ಬೇರೆ ಹೋಗ್ಬೇಕಿತ್ಕಳ್ಳ, ಕೆಲಸಗಳು ಬೇಕಾದಷ್ಟಿದ್ದು. ನಾನು ನನ್ನ ಕೆಲಸಗಳೆಲ್ಲ ಬಿಟ್ಬಿಟ್ಟು ನಾನು ಏ ಇವರೆಲ್ಲ ಕೆಲಸ ಮಾಡಕ್ಕೆ ಬರ್ತಾರಲ್ಲ ಈರ ನಮ್ಮ ಮುಂದೆ ನಿಲ್ಸಿ ಮಾಡ್ಸೋಣ ಅಂತ ನಾನು ಇವತ್ತು ನನ್ನ ಕೆಲಸ ಕಾರ್ಯಗಳೆಲ್ಲ ಬಿಟ್ಬಿಟ್ಟು ನಾನು ಇಲ್ಲಿ ಹಿಂಗಿದ್ರೆ ಇವರು ಇಂಥ ಕೆಲಸನ ಮಾಡೋದು, ನನ್ನ ಕೆಲಸನೂ ಆಗಲಿಲ್ಲ, ಎಲ್ಲ ಕಡೆನೂ ಎಡವಟ್ಟು ಮಾಡಿಬಿಟ್ರಲ್ಲ ಇವತ್ತು ಇವರು. ಹಾಂ, ನಡಿಯಲ್ಲ ನಡಿಯಲ್ಲ ಒಂದಿಟ್ಟು ಆ ನನ್ನ ಮಕ್ಕಳಿಗೆ ಮಾಡ್ತೀನಿ ತಡಿ, ನಡಿ ಒಂದಿಟ್ಟು ತೋಟದ ಹತ್ರ ಹೋಗಿ ಬರೋಣ ಅವನಿಗೆ. ಹ್ಞೂ, ಅವನಿಗೆ ಹಂಗೆ ಬಿಟ್ರೆ ಇನ್ನೂ ಹೆಂಗೆ ಮಾಡ್ತಕ್ಕಳ್ಳ, ಯಾವಾಗ ನೋಡಿರೋ ಬದಿ ಇದೇ ಗೋಳಾಯ್ತು. ನಡಿ ಒಂದ್ರಿಟ್ಟು ಹೋಗ್ಬಿಟ್ಟು ಮಕ್ಕೋಗ್ದು ಬರ್ತೀನಿ, ಇನ್ನೊಂದು ದಿವಸ ಏನಾದರೂ ಕೆಲ್ಸ ಗಿಲ್ಸಕ್ಕೆ ಬರ್ತೀನಂತ ಒಪ್ಕೋಬೇಕು ಅವನಿಗೆ. ಇನ್ನೊಂದು ದಿವಸ ಬೇರೆಯವ್ರದಕ್ಕೆಲ್ಲ ಹಿಂಗೆಲ್ಲ ಒಪ್ಕೊಂಡು ಹಿಂಗೆ ಮೋಸ ಮಾಡಬಾರ್ದು, ಹಂಗೆ ಮಕ್ಕೋಗ್ದು ಬರ್ತೀನಿ. ನಡಿಯಲ್ಲ ಒಂದ್ರಿಟ್ಟು ಅವ್ನು ಎಲ್ಲಿದ್ದಾನೆ, ಯಾವ ತೋಟದ ಹತ್ರ ಇದ್ದಾನೆ ಒಂದ್ರಿಟ್ಟು ತೋರಿಸು ಜಗಣ. ಹ್ಞೂ, ಎಲ್ಲ ಇಲ್ಕಂಡ್ರಿ ಗೌಡ್ರೆ, ನಾನಂತೂ ಎಲ್ಲೂ ತೋರ್ಸಲ್ಲಪ್ಪ, ನನಗೆ ಬೈಸ್ಕೊಳೋದಕ್ಕೆಲ್ಲ ಇಷ್ಟ ಇಲ್ಲ, ನಾನಂತೂ ಎಲ್ಲೂ ತೋರ್ಸಲ್ಲ, ಸುಮ್ಕಿರ್ರಿ. ಹ್ಞೂ, ಅವಣ್ಣ ನಿಂಗಣ್ಣ ನಿಮ್ಮ ಮುಂದೆ ಸುಮ್ಮನಾಗುತ್ತೆ. ಗೌಡ್ರಿಗೆ ನಾನು ಇಲ್ಲಿ ಕೆಲಸ ಮಾಡ್ತಿದ್ದೀನಿ ಇಲ್ಲಿ ತೋಟದ ಹತ್ರ ಅಂತ, ಶಂಕರಾಚಾರ್ಯ ತೋಟದ ಹತ್ರ ಕೆಲಸ ಮಾಡ್ತೀನಿ ಅಂತ ನೀನೇ ಎಲ್ಲ ಹೇಳಿದ್ದು ಅಂತ ಮತ್ತೆ ನನ್ಗೆ ಇಟ್ಕೊಂಬಿಟ್ಟು ಬಾಯಿಗೆ ಬಂದಂಗೆ ಬೈಯುತ್ತೆ ಮತ್ತೆ. ಹ್ಞೂ, ನಾನಂತೂ ನೀ ಆಟೋಕ್ಕಿಲ್ಲ ಕಣ್ರಿ ಗೌಡ್ರೆ, ಏನಾದರೂ ಮಾಡ್ಕೊಳ್ರಿ, ನೀವು ಉಂಟು ನಿಂಗಣ್ಣ ಉಂಟು ನಮ್ಮ ಶಂಕರಾಜ ಉಂಟು, ನನಗಂತೂ ಇದ್ರ ಮಧ್ಯದಲ್ಲಂತೂ ಸೇರಿಸ್ಬೇಡ್ರಿ ನಿಮ್ಮ ದಮ್ಮಯ್ಯ ಅಂತೀನಿ. ಹ್ಞೂ, ನಡಿಯಲ್ಲ ನಾಟಕಗಾರ ನನ್ನ ಮಗನೇ. ಆಹಾ, ಈ ನನ್ನ ಮಗ ಅಲ್ಲ ಕಳ್ಳ, ನಾನಿರೋವರೆಗೂ ನಿನ್ಗೆ ಯಾರೆಲ್ಲ ಬೈತಾರೆ? ಏಯ್ ಜಗಡ, ಏಯ್ ಗೌಡ್ರು ಕೊಡೋ, ನಾನು ನನಗೇನು ಬೆಲೆ ಇಲ್ಲ ಅನ್ಕೊಂಡಿದ್ಯಾ? ನನ್ನ ಮಗ ನಿನಗೆ ಬೈಲಿ ಕಳ್ಳ, ನನ್ನ ಮಗಂಗೆ ಅವನಿಗೆ ನಿಂಗಣ್ಣಂಗೆ. ಹ್ಞೂ ಮಾಡ್ತೀನಿ ನಡಿಯಲ್ಲ, ನೀನ್ ಯಾಕೆ ಎದ್ರತೀಯ? ನಾನಿರೋವರೆಗೂ ನೀನು ಯಾಕಲ ಎದ್ರ ಕಾಣ್ತೀಯಲ್ಲ? ಯಾ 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 ನಡಿಯಲ್ಲ, ನಾನು ಇದ್ದೀನಿ.
ಸರಿ ಕಣ್ ಗೌಡ್ರೆ, ಆಯ್ತು, ಬರ್ರಿ. ಈಗ ಒಂದು ಕೆಲಸ ಮಾಡೋಣ, ನಾನೇನಾದ್ರು ತೋರಿಸ್ತೀನಿ, ನಾನೇನು ತೋಟ ತೋರಿಸಲ್ಲ ಅಂತ ಹೇಳ್ತಿಲ್ಲ, ಆದರೆ ನೀವು ಮಾತ್ರ ನೋಡ್ರಿ, ನಾನು ಹಿಂದೆ ಇರ್ತೀನಿ, ನೀವು ಮುಂದೆ ಹೋಗ್ರಿ. ಹ್ಞೂ, ನಾನು ಒಂದು 10 ನಿಮಿಷ ಬಿಟ್ಬಿಟ್ಟು ನೀವು ಹೋಗಿ ಮಾತಾಡಾದ್ಮೇಲೆ ಹಿಂದ್ಗಡೆಯಿಂದ ನಿಧಾನಕ್ಕೆ ಸುಮ್ಮನೆ ಈ ಕಡೆ ಎಲ್ಲೋ ತೋಟದ ಕಡೆ ಎಲ್ಲೋ ಅಡ್ಡಾಡ್ಕೊಂಡ್ ಬರ್ತಿರಂಗೆ ಬಂದು ಮಾತಾಡಿಸ್ತೀನಿ. ಅಲ್ಲಿವರೆಗೆ ಮಾತ್ರ ನಾನು ಡೈರೆಕ್ಟಾಗಿ ಬಂದ್ಬಿಟ್ಟು ತೋರಿಸಲ್ಲ, ಸರಿನಾ? ಹಂಗಾದ್ರೆ ಬರ್ತೀನಿ, ಇಲ್ಲ ಅಂದ್ರೆ ನಾನು ಬರಲ್ ಕಣ್ರಿ ಗೌಡ್ರೆ. ಇವನು ಯಾವ ಇವನು ಎದ್ರ ಪುಕ್ಕಲ್ ನನ್ನ ಮಗನ ಸವಾಸ ಆಗೋಯ್ತಲ್ಲ ನನಗೆ ಅತ್ಲಾಗಿ. ಏ ನಡಿಯಲ್ಲ, ಅದೇನು ಮಾಡ್ತೀಯ ಮಾಡಿ ನಡಿಯಪ್ಪ ಒತ್ಲು. ಒಟ್ನಲ್ಲಿ ನನಗೆ ನೀನು ಬರಿಲ್ಲ ಅಂದ್ರೂ ಪರವಾಗಿಲ್ಲ, ಅವನು ಎಲ್ಲಿದ್ದಾನಂತ ತೋರಿಸ್ ನಡಿಲ್ಲ, ಒಂದ್ರಿಟು ಐತೆ ಅವನಿಗೆ. ಹ್ಞೂ.
ಏನ್ಲ ಪಾಪ, ತಿಂಡಿ ಮಾಡ್ದೇನೋ? ತಿಂಡಿ ತಗೊಂಬಂದು ಕೊಟ್ಟಿದ್ದಲ್ಲೋ, ತಿಂಡಿ ಆಯ್ತಲ್ಲ ಪಾಪ, ತಿಂಡಿ ತಿಂದ? ಹಾ, ಶುರು ಹಚ್ಕ ಕೆಲಸನ ಬಿರ್ಬಿರ್ನೆ ಅತ್ಲಾಗಿ. ಹ್ಞೂ, ನಾನು ಅದೇನು ಆ ಕಡೆಯಿಂದ ನಾನು ಎಲ್ಲ ಎಲ್ಲ ಇದು ಮಾಡ್ಕೊಂಡ್ ಬರ್ತೀನಿ, ಎಲ್ಲ ಕೆಲಸಗಳನ್ನೆಲ್ಲ ನೀನು ಮಾಡ್ಕೊಂಬಾ ಅತ್ಲಾಗಿ. ಹ್ಞೂ, ಇನ್ನೇನು ಹಾಗೆ ಹೋಯ್ತು ಅತ್ಲಾಗಿ, ಮಧ್ಯಾಹ್ನ ಅಷ್ಟೊತ್ತಿಗೆ ಮುಗ್ದೇ ಬಿಡುತ್ತೆ ಅತ್ಲಾಗಿ.
ಎಲ್ಲ ಸುಮ್ಮಕ್ ನೀನ್ ಕಳಜ ಅತ್ಲಾಗಿ, ಏ ನಿನ್ ಸವಾಸ ಮಾಡ್ಬಿಟ್ಟು ಅತ್ಲಾಗಿ ನಾನು ಗೌಡ್ರಿಗೆ ಇವತ್ತು ಕೆಲ್ಸಕ್ಕೆ ಬರ್ತೀನಂತ ಬೆಳಗ್ಗೆನೇ ಬೇರೆ ಎದ್ದು ಬೆಟ್ಟಾಗ್ಲೇ ಹೇಳ್ ಬಂದಿದ್ದೆ. ನೀನು ನೋಡಿದ್ರೆ ನೀನು ನಾನು ಗೌಡ್ರಿಗೆ ಹೇಳ್ಕೊಳ್ತೀನಿ ಬಾರ್ಲ ಪಾಪ, ನನಗೆ ಒಬ್ನಿಗೆ ಕೆಲಸ ಮಾಡೋದಕ್ಕಾಗಲ್ಲ ಅಂತ ಕರ್ಕೊಂಡೇನೋ ಬಂದ್ಬಿಟ್ಟೆ. ಇವಾಗ ಏನು ಮಾಡೋದಂತ ನನಗೆ ಯೋಚನೆ ಆಗ್ತೈತೆ. ಅಪ್ಪಿ ತಪ್ಪಿ ಏನಾದ್ರೂ ಗೌಡ್ರಿಗೆ ಗೊತ್ತಾಗ್ಬಿಟ್ರೆ ನಿಮ್ಮ ಕೆಲ್ಸಕ್ಕೆ ಬಂದಿದ್ದೀನಂತ ಏನಿಲ್ಲ, ಗೌಡ್ರು ಬಿಡುಗಡಲ್ಲ ನನಗೆ. ಹ್ಞೂ, ಇಟ್ಟಿದ್ದ ನೆಮ್ಕೆ ಎಲ್ಲ ಕಳ್ಕೊಬೇಕನ್ನೋದು ನಿನ್ನಿಂದ ನಾನು. ಹ್ಞೂ, ಒಳ್ಳೆ ಕತೆ ಆಗೋಯ್ತತ್ಲಾಗಿ. ನನಗಂತೂ ಅದೇ ತಲೆ ಕೆಟ್ಟೋಗಂಗೆ ಆಗ್ತೈತೆ, ಕೆಲಸ ಮಾಡೋಕ್ಕಾಗ್ತಿಲ್ಲ ಏನಿಲ್ಲ ಅತ್ಲಾಗಿ. ಹ್ಞೂ.
ಎಲ್ಲ ನೀನ್ ಯಾಕ್ಲ ಎದ್ರಕಣ್ತೀಯಲ್ಲೇ ಪಾಪ, ಗೌಡ್ರು ಇಲ್ಲೆಲ್ಲ ಹುಡ್ಕೊಂಡು ಎಲ್ಲ ಬರ್ತಾರೆ ಕಣ್ ಹೇಳು, ಅವ್ರಿಗೆ ಹೆಂಗ್ ಗೊತ್ತಾಗುತ್ತೆ ವಿಷಯ? ಓ, ನೀನು ಅದ್ದಡಿಕೆಲಿ ಇನ್ನೇನು ಅಲ್ಲೇ ಅಂಗಡಿ ಮಂತಾವ್ ಸಿಕ್ಕದೆ ನಾನು ಹಿಂಗೆ ಕರ್ಕೊಂಡ್ ಬಂದ್ಬಿಟ್ಟೆ ಅತ್ಲಾಗಿ, ಅವ್ರಿಗೆಲ್ಲೆಲ್ಲ ಗೊತ್ತಾಗುತ್ತೆ, ಯಾರಿಗೂ ಗೊತ್ತಾಗಲ್ಲ ಕಣು, ಸುಮ್ಮನಿರು. ಹ್ಞೂ, ಕೆಲಸ ಮುಗಿದ್ಕೊಂಡು ಸಂಜೆ ಕಡೆಯಿಂದ ಹೋಗ್ತೀಯಲ್ಲ, ಇನ್ನು ಕತ್ಲಾದ್ಮೇಲೆ ಹೋಗ್ತೀಯ, ಅವ್ರಿಗೂ ಗೊತ್ತಾಗಲ್ಲ ಏನಿಲ್ಲ, ಹೆಂಗ ಮ್ಯಾನೇಜ್ ಮಾಡಿದ್ರೆ ಆಗುತ್ತೆ, ಸುಮ್ಮನಿರು. ಅಯ್ಯೋ ಅಯ್ಯ ಅಯ್ಯ ಅಯ್ಯ, ನೀನು ಯಾಕೆ ಎದ್ರಕಣ್ತೀಯ ಇಷ್ಟೊಂದು? ನಾನು ಇಲ್ವಾ? ಸುಮ್ಕಿರೋ, ಎದ್ರಕಬೇಡ.
ಯಾ ಸುಮ್ಕಿರಜ ಅತ್ಲಾಗಿ, ನೀನ್ ಸವಾಸ ಮಾಡ್ಬಿಟ್ಟು ನಾನು ತಪ್ಪು ಕೆಲಸ ಮಾಡಂಗ ಆಯ್ತು ಅತ್ಲಾಗಿ. ಹ್ಞೂ, ನಾನು ಬರಲ್ಲ ಕಣಜ ಬರಲ್ಲ ಕಣಜ ಅಂತ ಬಡ್ಕಂಡೆ ನಿನಗೆ. ಏನು ಒಂದ್ ದಿವಸ ಏನು ಒಂದು ದಿವಸ ಕಾದಿದ್ರೆ ಆಗ್ತಿತ್ತು ಕಣಜ ಅತ್ಲಾಗಿ. ಏನ್ ನಿನ್ ಕೆಲ್ಸನೇ ಮುಂಚೆ ಆಗ್ಬಿಡ್ಬೇಕು ಅತ್ಲಾಗಿ. ಹ್ಞೂ, ನನಗೆ ತಲೆ ಕೆಟ್ಟೋಗಂಗೆ ಆಗ್ತೈತೆ ಅತ್ಲಾಗಿ. ನೀನ್ ಹೋಗಜ ಅತ್ಲಾಗಿ.
ಇವನು ಯಾವಲ್ಲ, ಇವನು ಹಿಂಗ ಆಡ್ತಾನೆ, ಇವನು ಇರತಕ ಇದ್ದು ಮುಖಂಡ್ ನಡಿಯೋ ಜಾತ್ಲಾಗ ಬರ್ತೀನಿ ಕೆಲ್ಸಕ್ಕಂತ ಹೇಳ್ಬಿಟ್ಟು ಈಗ ಬಂದು ನನ್ನ ಮೇಲೆ ರೇಗಾಡ್ತಿದ್ದೀರಲ್ಲ ಪಾಪ, ನಾನೆಲ್ಲ ಮಾಡಿದೆ ಕೆಲ್ಸಕ್ಕೆ ಗೊತ್ತಾಗ್ಬಿಡುತ್ತೆ, ಮಾಡ್ಲೆ ಬಿರ್ಬಿರದಲ್ಲೇ. ಹ್ಞೂ, ನೀನು ಅದ್ಯಾಕೆ ಹಿಂಗೆ ಆಡ್ತೀಯ ಮತ್ತೆ? ಹ್ಞೂ, ಲೇ ಪಾಪ, ಇವತ್ತೊಂದು ದಿವ್ಸ ಮುಗಿಯಲ್ ಕಣೋ, ನಾಳೆನು ಬಂದ್ಬಿಡು ಹಂಗೆ. ಹ್ಞೂ, ನಾಳೆನು ಮುಗಿಸ್ಬಿಡೋಣ, ನನಗೆ ಒಬ್ನಿಗೆ ಆಗಲ್ ಕಣೋ, ಅದಕ್ಕೆ ನಿನಗೂ ಜೊತೆ ಕರ್ಕೊಂಡಿದ್ದು ಆಟೆಯು. ಹ್ಞೂ, ಅದೇನು ಇನ್ನೊಂದು 100 ರೂಪಾಯಿ ಜಾಸ್ತಿ ಅನ್ನಗೆ ಕೊಟ್ಬಿಡ್ತೀನಿ ಕಣ್ ಮಗ, ಬೇಜಾರು ಮಾಡ್ಕೋಬೇಡ, ಬಂದ್ಬಿಡು ನಾಳೆನೂ.
ಹೋಗ ಜೋ ಜೋ ಹೋಗಜ ಸುಮ್ಕೆ. ಓಹೋ, ನಾಳೆನೂ ಬರ್ಬೇಕಂತೆ. ನಾನು ಇವತ್ತೇನೇ ಬರ್ತಿಲ್ಲ ಅಂದಿದ್ದಕ್ಕೆ ಬರ್ತಿರಲ್ಲ. ನೀನ್ ಅತ್ಲಾಗಿ ಹಿಂಸೆ ಕೊಟ್ಟಲ್ಲ, ಕಾಟ ಕೊಟ್ಟಲ್ಲ, ಒಂದೇ ಸಂಖ್ಯೆ. ಹುಷಾರಿಲ್ಲ ಕಣ್ಲ ಪಾಪ, ನನ್ನ ಕೈ ಆಗಲ್ಲ ಕಾಲಾಗಲ್ಲ, ಸೊಂಟ ನೋವು. ಬಂದ್ಬಿಡ್ಲ ಪಾಪ ನಿನ್ ದಮ್ಮಯ್ಯ ಅಂತೀನಿ, ಇವತ್ತೊಂದ್ ದಿವಸ ಬಾರ್ಲ ಪಾಪ, ಕೆಲ್ಸಗಳಿದಾವೆ ತೋಟದ ಹತ್ರ ಅಂತ ನೀನು ನಾನು ಒಬ್ನೇ ಮಾಡ್ಬೇಕು ಬಾರ್ಲ ಪಾಪ ಅಂತ ಹೇಳ್ದಲ್ಲ. ಥೋ ಪಾಪ ವಯಸ್ಸಾಗಿದ್ದ ನಮ್ಮ ರಂಗಜ್ಜ ಶಂಕರಜ್ಜ ಅತ್ಲ ಕೆಲಸ ಮಾಡಿ ಬರೋಣ ಅಂತ ನಾನು ಏನೋ ಬಂದ್ರೆ ನೀನು ತಿರ್ಗಾ ನಾಳೆ ಬೇರೆ ಕರೀತಿದ್ಯಾ. ಇಲ್ಲಿ ಕಣಜ್ಜ, ನಾಳೆ ಗೀಳೆ ಬರೋಕ್ಕಾಗಲ್ಲ, ನೀನು ಏನು ಮಾಡಿದ್ರು. ಬೇಕಾದ್ರೆ ಗೌಡ್ರ ಕೆಲಸ ಮುಗಿಸ್ಬಿಟ್ಟು ನಾಡ್ದಿಂದ ಬರ್ತೀನಿ, ಅಲ್ಲಿವರೆಗೂ ಮಾತ್ರ ಬರಲ್ಲ. ಹ್ಞೂ ಸುಮ್ಕಿರು, ಮತ್ತೆ ಜಾಸ್ತಿ ಜೋರು ಜೋರಾಗಿ ಮಾತಾಡಬೇಡ ನೀನು. ಮತ್ತೆ ಕೆಲಸ ಮಾಡು ಒತ್ತಾಯ್ತು.
ಈ ಹುಡುಗರು ನೋಡು, ಬರೋದು ಬಂದ್ಬಿಟ್ಟು ಅರ್ಧಂಬರ್ಧ ಕೆಲಸ ಮಾಡಿ ಹೋದ್ರೆ ಸರಿ ಆಗುತ್ತಲ್ಲ ಪಾಪ. ಚೆನ್ನಾಗಿ ಮಾತಾಡ್ತೀಯ ಕಣೋ ನೀನು ಅಂತಾರು.
ಈಗಲ್ರಿ ಗೌಡ್ರೆ, ನೋಡಿದ್ರಾ ಕಾಣಿಸ್ತಾ ನೋಡ್ರಿ, ಆ ಶಂಕರಜ್ಜನೂ ನಿಂಗಣ್ಣ ಅಲ್ಲೇ ಇದ್ದಾರೆ ನೋಡ್ರಿ ತೋಟದಲ್ಲಿ. ನಾನು ಆಮೇಕಿಂದ ಬರ್ತೀನಿ, ನೀವು ಅದೇನು ಹೋಗ್ಬಿಟ್ಟು ಅದೇನು ಮಾತಾಡ್ಕೊಳ್ರಿ ಹೋಗ್ರಿ. ಹ್ಞೂ ನಾನು ಆಮೇಕಿಂದ ಬರ್ತೀನಿ, ಮತ್ತೆ ನನ್ನ ಮೇಲೆ ಇನ್ಮೇಲೆ ನಾನು ಹೇಳ್ದೆ ಅಂತ ಹೇಳ್ಗಿಳಿರ ಮತ್ತೆ. ನಾನು ಹೋಗ್ತೀನಿ, ಆಮೇಕಿಂದ ಬರ್ತೀನಿ, ಹೋಗ್ರಿ ಹೋಗ್ರಿ ನೀವು ಅದೇನು ಮಾತಾಡ್ರಿ. ಇವಾಗ ಒಳ್ಳೆ ಟೈಮಿಗೆ ಸಿಗಾಕೊಂಡ್ಬಿಟ್ಟಿದ್ದಾರೆ ಇಬ್ರು.
ಲೇ ನೀನು ಎದ್ರಕಬೇಡ ಕಣಲೇ ನಿಂಗಣ್ಣ, ನಾನು ಗೌಡ್ರು ಚಡ್ಡಿ ದೋಸ್ತು ಕಣಲ್ಲ, ನೀನು ಎದ್ರಕಬೇಡ. ಹಂಗು ಹಿಂಗು ಗೌಡ್ರು ಮಾತಾಡಿದ್ರೆ ನಾನು ಇಲ್ವಾ? ನಾನು ಹೇಳ್ತೀನಿ ಕಣೋ ಗದ್ರಿಸಿ ಗೌಡ್ರಿಗೆ. ಓ ಸುಮ್ಕಿರಿ ಗೌಡ್ರೆ, ಪಾಪ ಕೆಲಸ ಮಾಡೋರು ಪಾಪ ಅವ್ರಿಗೆಲ್ಲ ಹಿಂಗೆಲ್ಲ ಹಿಂಸೆ ಮಾಡಬಾರ್ದು ಕಣ್ರಿ ಗೌಡ್ರೆ. ಹ್ಞೂ ಬರ್ತಾರೆ, ಅವ್ರಿಗೆ ಇಷ್ಟ ಬಂದಾಗ ಬರ್ತಾರೆ, ಕಷ್ಟ ಆದಾಗ ಹೋಗ್ತಾರೆ. ನೀವು ಹಿಂಗೆಲ್ಲ ದಬ್ಬಾಳಿಕೆ ಮಾಡಂಗಿಲ್ಲ ಕಣ್ರಿ ಗೌಡ್ರೆ ಅಂತ ನಾನು ಹೇಳ್ತೀನಿ. ನೀನು ಯಾಕಲ್ಲ ಎದ್ರಕಣ್ತೀಯ ನಾನಿರೋವರೆಗೂ? ನಿಂಗಣ್ಣ ಸುಮ್ಕಿರಲ್ಲ ಲೇ, ಹ್ಞೂ ಎದ್ರಕಬೇಡ.
ನೋಡ್ದ ಈ ನನ್ನ ಮಗುನ, ಇವನು ಶಂಕರಪ್ಪನ ಮಾತಾಡ್ತಿರೋದು. ನನಗೆ ನಿನಗೆ ಏನು ಬೇಕೇ ಅದೆಲ್ಲ ಮಾತಾಡ್ತಿದ್ದಾನಲ್ಲ, ಲೆಕ್ಕ ಹಾಕು. ಈ ನನ್ನ ಮಗ ಮುಂದ್ಗಡೆ ಮಾತ್ರ ಇವನು ಗೌಡ್ರು ಗೌಡ್ರು ಅಂತ ಮಾತಾಡ್ಸೋದು, ಹಿಂದ್ಗಡೆಯಿಂದ ಹಿಂಗೆ ಅಲ್ವಾ ಮಾತಾಡೋದು ಇವನು. ಮಾಡ್ತೀನಿ ತಡಿ ಇವತ್ತೈತೆ ನನ್ನ ಮಗಂಗೆ ಇವನಿಗೆ ಶಂಕರಪ್ಪಂಗೆ. ಎಲ್ಲ ಲೇ ಲೇ ಶಂಕರಪ್ಪ, ಈ ಕಡೆ ತಿರ್ಗಾ ಲೇ ಲೇ.
ಇದ್ಯಾಕಲ ಪಾಪ ಹಿಂಗ್ ಮಾತಾಡ್ತಿದ್ಯಾ? ನಿನ್ಗೇನಾಯ್ತು? ಹೆಸ್ರಿಟ್ಟೆಲ್ಲ ಕೂಗ್ತಿದ್ಯಲ್ಲ? ಏಯ್ ಓಹೋ, ಆ ಕಡೆ ತಿರ್ಕೊಂಬಿಟ್ಟು ಗೌಡ್ರು ರಂಗೆ ಎದುರ್ಸೋ ಟೈಪು ನೀನು. ಶಂಕರಪ್ಪ ಶಂಕರಪ್ಪ ಅಂತ ಮಾತಾಡ್ಬಿಟ್ರೆ ನಾನು ಎದ್ರಕಣ್ತೀನಿ ಅಂತ ಕಡಿದ್ಯಾ? ಲೇ ವಯಸ್ಸಿಗೆ ಒಂದ್ರಿಟ್ಟು ಬೆಲೆ ಕೊಡ್ಲಾ? ಓಹೋ ಶಂಕರಪ್ಪ ಅಂತ ಕೂಗ್ತಾನೆ ನನ್ನ ಮಗ ಇವನು ನಿಂಗಣ್ಣ ಇವನು. ಏಯ್ ಸುಮ್ಮ ಕೆಲಸ ಮಾಡಲ್ಲ, ಕೆಲಸ ಮಾಡ್ತಾವ ಹಿಂಗೆಲ್ಲ ಆಡಬಾರ್ದು ಕಣೋ, ಕಪ್ಪಿ ಚೇಷ್ಟೆನೋ. ಹ್ಞೂ ಗೌಡ್ರು ಮಾತಾಡೋಂಗೆ ಮಾತಾಡ್ಬಿಟ್ರೆ ನಾನು ಎದ್ರಕೊಂಡ್ಬಿಡ್ತೀನಿ ಅಂತ ಕಡಿದ್ಯಾ? ನಿನಗೆ ಹೇಳ್ತಿದ್ದೀನಿ ತಾನೆ, ನಾನು ಗೌಡ್ರ ಹತ್ರ ಮಾತಾಡ್ತೀನಿ ಕಣು ಸುಮ್ಮನಿರೋ ಅಂತ. ಹ್ಞೂ ಗೌಡ್ರು ಮಾತಾಡಂಗೆ ಮಾತಾಡ್ಬಿಟ್ರೆ ನಾನು ಎದ್ರಕೊಂಡ್ಬಿಡ್ತೀನಿ ಅಂತ ಕಡಿದ್ಯಾ? ಸುಮ್ಮನೆ ಕೆಲಸ ಮಾಡಲಿಲ್ಲ.
ತರಿಕೆ ಈ ವಜ್ಜುನಿಂದ ಒಳ್ಳೆ ಗೋಳಾಗೋಯ್ತಲ್ಲ ನನಗೆ. ನನಗೆ ಮೊದಲು ತಲೆ ಕೆಟ್ಟು ಹೋಗೈತೆ ಕೆಲಸ ಮಾಡಿ ಮಾಡಿ ಮಾಡಿ. ಹ್ಞೂ ಸುಸ್ತಾಗಂಗೆ ಆಗ್ತೈತೆ ಈ ವಜ್ಜುನಿಂದ ಒಳ್ಳೆ. ಅಜೋ ನಾನು ಯಾಕಜ ಮಾತಾಡಕ್ ಹೋಗನು, ನನ್ಗೆ ಯಾಕೆ ಹಿಂಗೆ ತಲೆ ಕೆಡಿಸ್ತಿದ್ಯಾ? ಸುಮ್ಕಿರೋ ಜಾತ್ಲಾಗಿ ತಲೆ ತಿಂತಿದ್ಯಾ ಬೆಳಗ್ಗೆ ನೀನು. ಹ್ಞೂ ನನ್ನ ಪಾಡಿಗೆ ನನಗೆ ಕೆಲಸ ಮಾಡಕ್ ಬಿಟ್ಬಿಡೋ ಜಾತ್ಲಾಗಿ. ಹ್ಞೂ ಮೊದಲೇ ತಲೆ ಕೆಟ್ಟು ಹೋಗ್ತೈತೆ, ಅದ್ರಲ್ಲಿ ನೀನು ಬೇರೆ ನನಗೆ ಅಯ್ಯ ಅನ್ನಿಸ್ಬೇಡ ನೀನು, ಅದು ಇದು ಹೇಳ್ಬಿಟ್ಟು ನಾನು ಯಾಕೆ ಗೌಡ್ರು ಟೈಪ್ ಮಾತಾಡಕ್ ಹೋಗೋಣ. ಹ್ಞೂ
ಏಯ್ ಸುಮ್ಕಿರ್ಲ, ನಾಟಕ ಮಾಡ್ಬೇಡ. ನಾನು ನೀನು ಮಾತ್ರನೇ ಅಲ್ವಲ್ಲ ತೋಟದಲ್ಲಿರೋದು, ಇನ್ಯಾರಿದಾರಲ್ಲ ಮತ್ತೆ ಗೌಡ್ರ ಜೊತೆ ಗೌಡ್ರು ಮಾತಾಡೋದಕ್ಕೆ ಮತ್ತೆ ನಾಟಕ ಮಾಡ್ತೀಯ ನಾಟಕನ? ನನಗೇನು ದಡ್ಡನ್ ಮಗ ಅನ್ಕೊಂಡಿದ್ಯಾ ನೀನು? ಸುಳ್ಳು ಸುಳ್ಳು ಹೇಳ್ಬಿಟ್ಟು ನೀನು ಮಾತಾಡ್ಬಿಟ್ಟು ನೀನು ಇವಾಗ ಗೌಡ್ರಂಗ್ ಮಾತಾಡಿಲ್ಲ ಅಂತ ಹೇಳಿದೆ, ನೀನು ಹೇಳಿದ ತಕ್ಷಣ ನೆಂಬೋದಕ್ಕೆ ನನಗೇನು ದಡ್ಡನ್ ಮಗ ಅನ್ಕೊಂಡಿದ್ಯಲ್ಲ ಲೈ ನಿಂಗಣ್ಣ. ಆ ನಿಂದು ನಾಟಕಗಳು ನನಗೆ ಗೊತ್ತಿಲ್ಲ ಅನ್ಕೊಂಡಿದ್ಯಾ?
ಈ ಅಜ್ಜಂಗೇನೋ ಆಗೈತಿ ಇವತ್ತು, ಅದಕ್ಕೆ ನನಗೆ ಹಿಂಗೆ ತಲೆ ತಿಂತಿರೋದು ಈ ಅಜ್ಜ. ಹ್ಞೂ, ನಾನು ಹೋಗಿ ಹೋಗಿ ಈ ಅಜ್ಜನ ಕೆಲ್ಸಕ್ಕೆ ಬಂದಲ್ಲ ಇವತ್ತು. ನನಗೆ ಬುದ್ಧಿಲ್ಲ ಮೊದಲು. ಆಗ ಗೌಡ್ರು ನಿಂತಾರೆ ಬಂದು, ಅದೇ ಗೌಡ್ರಿಗೆ ಯಾವಾಗ ಗೊತ್ತಾಗೋಯ್ತೋ ಏನೋ ನಾನು ಶಂಕರಾಜು ಕೆಲ್ಸಕ್ಕೆ ಬಂದಿದ್ದೀನಂತ ಇಲ್ಲಿ ತೋಟಕ್ಕೆ ಯಾರು ಹೇಳಿರ್ಬೇಕು? ಏನಪ್ಪ ಮಾಡೋದು ಇವಾಗ, ಹೆಂಗಪ್ಪ ಮಾಡೋದು? ಗೌಡ್ರಿಗೆ ಏನಂತ ಹೇಳೋಣ? ಈ ನಾನು ಹೋಗಿ ಹೋಗಿ ಹಾಳಾದವನತ್ಲಾಗಿ ಸುಮ್ಮಕ್ಕೆ ಎದ್ದು ಗೌಡ್ರು ಕೆಲ್ಸಕ್ಕಾರ ಹೋಗ್ಲಿಲ್ಲ ನಾನು, ಈಗ ಕರೆದಿದ್ರು. ಹ್ಞೂ, ಈ ಅಜ್ಜ ಬಂದ್ಬಿಟ್ಟು ಕಾಟ ಕೊಡ್ತು ಅಂತ ಈ ಅಜ್ಜನ ಕೆಲ್ಸಕ್ಕೆ ಬಂದ್ಬಿಟ್ಟು ತೋಟದ ಹತ್ರ ನೋಡಿ ಇವಾಗ ಎತ್ಲಾಗೂ ಇಲ್ದಂಗೆ ಕೆಟ್ಟವನಾಗ್ತಿದ್ದೀನಲ್ಲ. ಗೌಡ್ರು ಬಂದಲ್ಲಿ ನೋಡ್ತಾ ನಿಂತಾರೆ ಕೆಲಸ ಮಾಡ್ತಿರೋದು. ಏನಪ್ಪ ಮಾಡೋದು? ಏನು ಮಾಡೋದು ಇವಾಗ?
ಲೇ ಹುಡ್ಗ, ಅದ್ಯಾಕಲ್ಲ ಹಂಗೆ ಎದ್ರಕಂಡು ಹಿಂಗೆ ನಿನ್ಕೊಂಬಿಟ್ಟೆ? ಏ ಏನಾಯ್ತು? ಅದ್ಯಾಕಲ್ಲ ಏನ್ ನೋಡ್ತಿದ್ಯಲ್ಲ? ಆ ಹಾವು ಏನಾರ ಬಂತೇನೋ?
ಹಾವು ಬಂದಿಲ್ಲ ಕಣಜ್ಜ, ಅಲ್ಲಿ ನೋಡಜ್ಜಿ, ಅಲ್ಲಿ ಅಲ್ಲಿ ನೋಡಲ್ಲಿ ಯಾರು ಬಂದಾರಂತ, ಅಲ್ಲಿ ಬಂದು ಪಕ್ಕದಲ್ಲಿ ನೋಡಲ್ಲ ಅಲ್ಲಿ ಯಾರು ನಿಂತಾರಂತ. ಹ್ಞೂ.
ಅಗಳ ಗೌಡ್ರು ಬಂದರೆ ನಾನು ಇವ್ ನಿಂಗಣ್ಣ ಏನೋ ಸುಳ್ಳು ಸುಳ್ಳೇದೇನೋ ಗೌಡ್ರ ಜೊತೆ ಗೌಡ್ರು ಮಾತಾಡೋರಂಗೆ ಮಾತಾಡ್ತಿರ್ಬೇಕು ಅಂದ್ಕೊಂಡು ನಾನು ಏನೇನೋ ಹೇಳ್ಬಿಟ್ನಲ್ಲ, ಏನಪ್ಪ ಮಾಡೋದು ಇವಾಗ? ಗೌಡ್ರೆಲ್ಲ ಕೇಳಿಸ್ಕೊಂಬಿಟ್ರ ನಾನು ಮಾತಾಡಿದ್ದು. ಆ ಏನಪ್ಪ ಮಾಡೋದು ಇವಾಗ? ಇಲ್ಲ ಗೌಡ್ರೆ, ಯಾವಾಗ ಬಂದ್ರಿ ಗೌಡ್ರೆ? ನನಗೆ ಗೊತ್ತೇ ಇಲ್ಲ, ನೀವು ಬಂದಿದ್ದೇನೆ ವಿಷಯ ಗೊತ್ತಾಗಿಲ್ಲ. ಹ್ಞೂ, ಆವಾಗಲೇ ಬಂದ್ರ ಇವಾಗ ಬಂದ್ರ? ಆ
ಲೇ ಲೇ ಶಂಕರಾಜ, ಎಲ್ಲ ಲೇ ನಾಟಕಗಾರ ನನ್ನ ಮಗನೇ, ನಾನು ಯಾವಾಗ್ಲಾರ ಬರ್ತೀನಿ ಕಳ್ಳ, ಅಲ್ಕಳ್ಳ ಅಲ್ಕಳ್ಳಲ್ಲ ಲೇ ಅಲ್ಕಡೋ ನನ್ನ ಮಗನೇ ನೀನು. ನಾನಿವತ್ತು ಆ ನಿಂಗಣ್ಣಗೆ ಕೆಲ್ಸಕ್ಕೆ ಕರೆದಿದ್ದೆ ನಾನು. ಹ್ಞೂ, ನೀನು ಕೆಲ್ಸಕ್ಕೆ ಕರೆದಿರೋ ಮನುಷ್ಯಂಗೆ ನೀನು ಪಾಪ ಆ ಹುಡುಗ ಬರ್ತಿರೋನಿಗೆ ನೀನು ಕರ್ಕೊಂಡು ಹೋಗ್ಬಿಟ್ಟು ನೀನು ಕರ್ಕೊಂಬಂದು ಇಲ್ಲಿ ಕೆಲಸ ಮಾಡಿಸ್ತಿದ್ಯಲ್ಲ, ಲೆಕ್ಕ ಹಾಕು. ಯಾವಾಗ ನೋಡಿರೋ ಬರೀ ಇದೇ ಗೋಳ ಆಯ್ತಲ್ಲ ನಿನಗೆ. ಆ ಅಲ್ಕಣೋ, ನಿನ್ನ ಕೆಲಸ ಮೊದಲು ಮುಗಿಸ್ಕೊಂಬಿಟ್ಟು ಆಮ್ಯಾಗ ಬೇರೆಯವ್ರದ್ದು ಕೆಲಸಕ್ಕೆಲ್ಲ ಕಳ್ಸೋದ? ನಿನ್ನ ಕೆಲಸ ಮಾತ್ರ ಅರ್ಜೆಂಟ್ ಇರುತ್ತಲ್ಲ, ನಮ್ಮ ಕೆಲಸಗಳೇನು ಅರ್ಜೆಂಟ್ ಇರಲ್ವಲ್ಲ? ನಾವೇನು ಕೆಲಸ ಗಿಲ್ಸ ಮಾಡ್ಸೋರಲ್ವಾ? ಆ ಇನ್ನೊಂದು ದಿವಸ ಏನಾದ್ರೂ ಇಂಥ ಕೆಲಸ ಮಾಡು ನೀನು. ಅಲ್ಕಳ್ಳ ನಿಂಗಣ್ಣ, ನೀನು ಬರ್ತೀನಂತ ಎದ್ದಾಡ್ಕೆಲ್ಲ ನೀನು ಬಂದ್ಬಿಟ್ಟು ಇಬ್ರು ಮೂರು ಜನ ಕೆಲ್ಸವ್ರಿಗೆಲ್ಲ ಕರ್ಕೊಂಡು ಬರ್ತೀನಿ ಕಣ್ರಿ ಗೌಡ್ರೆ ಅಂತ ಹೇಳ್ಬಿಟ್ಟು ನೀನು ಈ ಅಜ್ಜ ಕರೆದ ತಕ್ಷಣ ಈ ಅಜ್ಜನ ಜೊತೆ ಬಂದಿದ್ಯಲ್ಲ, ಆ ಬುದ್ಧಿ ಬಡವಲ್ಲ ನಿನಗೆ? ಆ ಇನ್ನೊಂದು ದಿವಸ ನಿನಗೆ ನೆಮ್ಕೆ ಇಟ್ಟು ಯಾವತ್ತಾದ್ರೂ ಏನಾರ ಕೆಲಸ ಕೇಳ್ತೀನ ನಾನು, ಕರಿತೀನ ನಿನಗೆ. ಯಾರ ನಮ್ಮ ಹುಡ್ಗ ಅಂತ ನಾವು ಕೆಲಸ ಹೇಳಿದ್ರೆ ನೀನು ಇಂಥ ಕೆಲಸ ಮಾಡ್ತೀಯ ಅಲ್ಕಣು. ನಾಲ್ಕೈದು ಜನಕ್ಕೆ ಊಟ ಎಲ್ಲ ಮಾಡ್ಕೊಂಡು ನಾನು ಪಾಪ ಕೆಲಸರೆಲ್ಲ ಬರ್ತಾರೆ ಅಂತ ನಾನು ರೊಟ್ಟಿ ಎಲ್ಲ ತಗೊಂಡು ಬುತ್ತಿ ತಗೊಂಡು ಬರೋಣ ಈ ಕಡೆ ತೋಟದ ಕಡೆ ಅಂತ ನಾನು ನೋಡ್ತಿದ್ದೀನಿ. ಬೆಳಗ್ಗೆಯಿಂದ ಹುಡ್ಕಾಡಿದೀನಿ ಕಳ್ಳ. ನೀನು ಇದ್ದಿದ್ದಂಗೆ ಹೇಳ್ಬಿಡ್ಬೇಕು ತಾನೆ. ಈ ಶಂಕರಾರ್ಜುನ್ ಮಾತು ಕೇಳ್ಕೊಂಬಿಟ್ಟು ನೀನು ಕೆಲ್ಸಕ್ಕೆ ಬಂದ್ಬಿಟ್ಟು ನನಗೆ ಸುಳ್ಳು ಹೇಳ್ಬಿಟ್ಟು ಹಿಂಗೆ ಬಂದಿಯಲ್ಲ, ಹಿಂಗೆಲ್ಲ ಮಾಡಿದ್ರೆ ಒಳ್ಳೇದಾಗುತ್ತೆ ಅಲ್ಲ ಲೇ, ಬುದ್ಧಿ ಬೇಡವಲ್ಲ ನಿನಗೆ? ಆ ಗೌಡ್ರೆ ಗೌಡ್ರೆ ಬೇಜಾರು ಮಾಡ್ಕೊಬೇಡ್ರಿ ಕಣ್ರಿ ಗೌಡ್ರೆ. ಏನ್ರಿ ಗೌಡ್ರೆ ಮಾಡೋಣ ನಾನು? ಹ್ಞೂ, ಈ ವಜ್ಜ ಐತಲ್ಲ ಈ ಶಂಕರಜ್ಜ ಬಿಡ್ಲಿಲ್ ಕಣ್ರಿ ಗೌಡ್ರೆ. ನಾನು ಗೌಡ್ರು ಬೈತಾರ ಕಣ್ರಿ ಶಂಕರಜ್ಜ, ನಿಂದ ಅಮ್ಮಯ್ಯ ಅಂತ ಬಿಟ್ಬಿಡಜ್ಜ, ಇವತ್ತು ಬರಲ್ಲ ನಾನು, ನಾಳೆಯಿಂದ ಬರ್ತೀನಿ ನಿಮ್ಮ ತೋಟ ಕೆಲ್ಸಕ್ಕಂತ ಹೇಳ್ದೆ ಕಣ್ರಿ ಗೌಡ್ರೆ. ಗೌಡ್ರದ್ದು ಇವತ್ತು ಒಂದ್ ದಿವಸ ಕೆಲಸ ಮುಗಿಸ್ಕೊಂಡು ಬಂದ್ಬಿಡ್ತೀನಿ ಕಣಜ್ಜ, ಬಿಟ್ಬಿಡಜ್ಜ ಅಂತ ಹೇಳಿರು ನನ್ನ ಮಾತು ಕೇಳಿಲ್ ಕಣ್ರಿ ಗೌಡ್ರೆ. ಈ ವಜ್ಜ ಒಂದೇ ಸಂಖ್ಯೆ ಹಿಂಸೆ ಕೊಟ್ಬಿಡ್ತು, ಬಾರ್ಲಾ ಪಾಪ ಬಾರ್ಲಾ ಪಾಪ, ನನಗೆ ಒಬ್ನಿ ಕೆಲಸ ಮಾಡೋಕ್ಕಾಗಲ್ ಕಣ್ ಬಾರೋ. ಹ್ಞೂ, ಗೌಡ್ರು ಬೇಕಾದ್ರೆ ಹೇಳಿದ್ರೆ ಇನ್ನೂ 10 ಜನ ಕೆಲಸದವರೆಲ್ಲ ಬರ್ತಾರ ಅವ್ರ ತೋಟಕ್ಕೆ, ನಮ್ಮ ಬಡವ್ರಿಗೆಲ್ಲ ಹಿಂಗೆಲ್ಲ ಬರಲ್ ಕಣ್ ಬಾರ್ಲಾ ಪಾಪ ಅಂತ ಏನೇನೋ ಹೇಳ್ಬಿಟ್ಟು ಕರ್ಕೊಂಬಂದ್ಬಿಡ್ತು ಕಣ್ರಿ ಗೌಡ್ರೆ. ಬೇಜಾರು ಮಾಡ್ಕೊಬೇಡ್ರಿ ಕಣ್ರಿ ಗೌಡ್ರೆ. ಹ್ಞೂ, ಮಾಡ್ತಾನೆ ಬಿಡು ಇವನು, ಇವನೇನು ಸಾಮಾನ್ಯದವನಲ್ಲ, ನಾಟಕಗಾರ ನನ್ನ ಮಗ ಇವನು, ನಮ್ಮ ಶಂಕರಪ್ಪ ಇವನು. ಹ್ಞೂ, ಬರೀ ಸಾಮಾನ್ಯದವನಲ್ಲ ಇವನು, ಹುಟ್ಟ ನಾಟಕಗಾರ ನನ್ನ ಮಗ. ಎಲ್ಲ ಏನೇನೋ ಹೇಳ್ಬಿಟ್ಟು ಆ ಹುಡುಗನ್ ಕರ್ಕೊಂಬಂದಿಯಲ್ಲ ಅಲ್ಲಿ. ಆ ತಿರ್ಗಾ ಬಂದ್ಬಿಟ್ಟು ನೀನು ನಾನು ಗೌಡ್ರಿಗೆ ಹೇಳ್ತೀನಿ, ನೀನು ಎದ್ರಕೊಬೇಡ, ನೀನು ಕೆಲಸ ಮಾಡು ಅದು ಇದು ಅಂತ ಬೇರೆ ನಾಟಕದ ಮಾತಾಡ್ತೀಯ ನೀನು. ಆ
ಗೌಡ್ರೆ, ಏ ಸುಮ್ಕಿರಿಗ್ರಿ ಗೌಡ್ರೆ, ನನಗೆ ಯಾವ ಹುಷಾರಿಲ್ಲ ಕಣ್ರಿ ಗೌಡ್ರೆ, ಅದಕ್ಕೆ ಈ ಹುಡ್ಗನ್ ಕರ್ಕೊಂಬಂದ್ಬಿಟ್ಟೆ. ಪಾಪ ಅವಂದು ಏನು ತಪ್ಪಿಲ್ಲ ಬಿಡ್ರಿ ಅತ್ಲಾಗ. ಏನೋ ಇವತ್ತು ಒಂದ್ ದಿವಸ ಹಿಂಗೆ ಆಗೋಯ್ತು, ಅದಕ್ಕೆ ಯಾಕೆ ಇಷ್ಟೊಂದು ಬೇಜಾರು ಮಾಡ್ಕೊಂಡು ನಿಂತಿದ್ದೀರಾ? ಇನ್ನೊಂದ್ ದಿವಸ ಹಿಂಗೆಲ್ಲ ಮಾಡಲ್ ಕಣ್ ಸುಮ್ನಿರಿ ಗೌಡ್ರೆ. ಹ್ಞೂ.
ಅಯ್ಯ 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 ಅಯ್ಯ, ನಾನು ಇದೇನಾಯ್ತಪ್ಪ ಅಂತ ಒಂದೇ ಉಸ್ರಿಗೆ ಓಡ್ ಬರ್ತಿದ್ದೀನಿ. ಥೋ ತರಿಕೆ ಹೋಗ್ರಿ ಅತ್ಲಾಗಿ. ಹಾ, ಇದೇನ್ರಿ ಗೌಡ್ರೆ ಹಿಂಗ್ ಕಿರ್ಚಾಡ್ತಿದ್ರಿ, ಯಾಕ ಜೋರ್ ಜೋರಾಗಿ ಮಾತಾಡ್ತಿದ್ರಿ ಇವತ್ತು? ನಾನು ಏನಾಯ್ತಪ್ಪ ಭಗವಂತ ಅಂತ ನಾನು ಎದ್ನೋ ಬಿದ್ನೋ ಅಂತ ಓಡ್ ಬರ್ತಿದ್ದೀನಲ್ರಿ ಗೌಡ್ರೆ. ಹ್ಞೂ, ಅಲ್ಕಳ್ಳ ಶಂಕರಾಜ, ನಿನ್ಗೇನಾಯ್ತಲ್ಲ, ನಿನಗೆ ತಿಕ್ಲಿ ಗಿಕ್ಲಿ ಹಿಡ್ದೈತಲ್ಲ ನಿನಗೆ? ಹಾ, ಅಯ್ಯೋ ಅಯ್ಯೋ ಅಯ್ಯೋ, ನಾನು ಇಲ್ಲಿ ತೋಟದಲ್ಲಿ ಪಕ್ಕದಲ್ಲಿ ಹಸುಗಳಿಗೆಲ್ಲ ಮೇವು ಹಾಕೊಂಡು ನಾನು ಅಲ್ಲಿ ಕುಂತಿದ್ದೀನಿ, ಮಲಗಿದ್ದೆ. ನಿದ್ದೆ ಬಂದ್ಬಿಡ್ತಿತ್ತು, ಸಿಕ್ಕಾಬಟ್ಟೆ ನಿದ್ದೆ ಬಂದಿತ್ತು, ಮಲ್ಕೊಂಡ್ಬಿಟ್ಟಿದ್ದೀನಿ. ಒಳ್ಳೆ ತಂಪ ಗಾಳಿ ಬೀಸ್ತಿದ್ದಕ್ಕೂ ಅದಕ್ಕೂ ಏ ಜೋರ್ ಜೋರ ಮಾತಾಡ್ತಿದ್ದೆ ಕೇಳಿಸ್ತಿಲ್ಲ. ಇದೇನಾಯ್ತಪ್ಪ ಭಗವಂತ, ನಮ್ ಗೌಡ್ರು ಮಾತಾಡ್ತಿರಂಗಿದೆ ರೀ ಅಂತ ನಾನು ಎದ್ನೋ ಬಿದ್ದೋ ಅಂತ ಓಡ್ ಬಂದೆ ಕಣ್ರಿ ಗೌಡ್ರಿ. ಹ್ಞೂ, ಏನಾಯ್ತ್ರಿ ಗೌಡ್ರೆ? ಹ್ಞೂ ಕಣಜ್ಜ ರಂಗಜ್ಜ, ನಾನು ಹಂಗೆ ಕಣಜ್ಜೋ, ನಾನು ನಮ್ಮ ತೋಟದ ಹತ್ರ ಹೋಗ್ತಿದ್ದೆ ಕಣಜ್ಜ. ಇದೇನಾಯ್ತಪ್ಪ ಭಗವಂತ ಹಿಂಗ್ ಜೋರ್ ಜೋರಾಗಿ ಮಾತಾಡ್ತಿದಾರಲ್ಲ ತೋಟದಂತ ಅಂತ ನಾನು ಹಂಗೆ ಓಡ್ ಬಂದೆ ಕಣ್ ರಂಗಜ್ಜು. ಹ್ಞೂ, ಏನಾಯ್ತೋ ಏನಪ್ಪ, ಯಾಕ್ರಿ ರಂಗ ಶಂಕರಜ್ಜ ಏನಾಯ್ತು?
ಓ ಯಾತು ಇಲ್ಲ ಕಳ್ಳೆ ಪಾಪ ಲೇ. ಏ ಒಂದ್ರಿಟು ಇವ್ ನಿಂಗಣ್ಣ ಕೆಲ್ಸ ಕರ್ಕೊಂಡ್ಬಿಟ್ಟಿದ್ದೆ ಇವತ್ತು. ಗೌಡ್ರು ಕೆಲ್ಸಕ್ಕೆ ಒಪ್ಕೊಂಡಿದ್ದ. ನಾನು ಒಂದ್ರೇಟು ಕೆಲ್ಸಗಳಿತ್ತಲ್ಲ ತೋಟದ ಹತ್ರ, ನಾನೇ ಕರ್ಕೊಂಬಂದ್ಬಿಟ್ಟೆ. ಹಂಗಾಗಿ ಒಂದು ಸ್ವಲ್ಪ ಎಡವಟ್ಟಾಗೋಯ್ತು. ಗೌಡ್ರು ಬೇಜಾರು ಮಾಡ್ಕೊಂಡಿದ್ದಾರೆ ಆಟೆಯ. ನಮ್ದು ಗೌಡ್ರದ್ದು ಯಾವಾಗಲೂ ಇದ್ದಿದ್ದೆ ಕಣೆ ಹೇಳ್ರಿ. ಗೌಡ್ರು ನನಗೆ ಮಾಮೂಲಿ ಬೊಯ್ತಿರ್ತಾರೆ, ನಾನು ಬೋಯಿಸ್ಕೊಡ್ತಿರ್ತೀನಿ. ಏನ್ರಿ ಗೌಡ್ರೆ, ನಾನು ಗೌಡ್ರು ಮೊದ್ಲಿಂದ ನಾನು ಚಡ್ಡಿ ದೋಸ್ತುಗಳು. ಹ್ಞೂ, ನಾನು ಗೌಡ್ರು ನಮ್ಮ ರಂಗಜ್ಜ. ನಮ್ಮ ಗೌಡ್ರಿಗೆ ಏನು ಬೇಜಾರೇ ನಾ ಮಾಡ್ಕೊಳಲ್ಲ. ಏನ್ರಿ ಗೌಡ್ರೆ ಬೇಜಾರು ಮಾಡ್ಕೊಳ್ತೀರಾ?
ಎಲ್ಲ ಎಲ್ಲ ಲೇ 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 ಶಂಕರಾಜ, ಮಾಡೋದೆಲ್ಲ ಮಾಡ್ಬಿಟ್ಟು ಬರೀ ಇಂಥ ನಾಟಕಗಳು ಮಾತಾಡು ನೀನು. ಹ್ಞೂ, ಹುಟ್ಟು ನಾಟಕಗಾರ ನನ್ನ ಮಗ ಆಗ್ಬಿಟ್ಟು ಯಾಕಳ ನೀನು. ಥು, ನೀನು ಮನ್ಕಾಯಿ ಹೋಗತ್ಲಾಗಿ ಮೊದ್ಲಿಂದಾನು ಆಟೆಯ ನೀನು ಬುದ್ಧಿ ಬಿಟ್ಟಿಲ್ಲ ಕಣೋ ನೀನು ಇನ್ನೂ. ಹ್ಞೂ ಸರಿ ಆಯ್ತು ಬಿಡತ್ಲಾಗಿ, ಇನ್ನೇನು ಮಾಡೋಕ್ಕಾಗುತ್ತತ್ಲಾಗಿ. ಹ್ಞೂ ಬಿಡತ್ಲಾಗಿ. ಎಲ್ಲೇ ನಿಂಗಣ್ಣ, ನಾಳೆ ಬೆಳಬೆಳಗ್ಗೆನೆ ಎದ್ದಾಡ್ಕೆಲೆ ಬಂದ್ಬಿಡ್ಬೇಕು ಮಾತ್ರ. ನಾಳೆ ಬರಲ್ಲ ಅಂದ್ರೆ ಮಾತ್ರ ನೀನು ನಾನು ಮಾತ್ರ ನೋಡ್ಲ ಇನ್ನೊಂದು ದಿವಸ ಮಾತಾಡ್ಸಲ್ಲ ಕಳ್ಳ, ಒಳ್ಳೆ ಮಾತಲ್ಲಿ ಹೇಳ್ತಿದ್ದೀನಿ. ಹ್ಞೂ ಎಲ್ಲಾದ್ರೂ ಉಂಟೇನ್ರಿ ಗೌಡ್ರೆ. ಹ್ಞೂ ನಾಳೆ ಬರ್ದಂಗೇನು ಇರ್ತೀನಿ ಅಂದ್ರೆ ಗೌಡ್ರೆ, ಬಂದೇ ಬರ್ತೀನಿ ಸುಮ್ಕಿರ್ರಿ ಗೌಡ್ರೆ. ಹ್ಞೂ ನಾಳೆ ಯಾರು ಕರೆದ್ರು ಬಿಡಲ್ಲ ಕಣ್ರಿ ಗೌಡ್ರೆ, ನಿಮ್ದು ಕೆಲ್ಸಕ್ಕೆ ಬಂದೇ ಬರ್ತೀನಿ, ನೀವು ಆರಾಮಾಗಿರ್ರಿ ಗೌಡ್ರೆ, ಬೇಜಾರು ಮಾಡ್ಕೋಬೇಡ್ರಿ.
ಆಯ್ತು ಬಿಡ್ರಿ ಗೌಡ್ರೆ, ಅದ್ಯಾಕೆ ಹಿಂಗೆ ಬೇಜಾರು ಮಾಡ್ಕೊಳ್ತೀರೋ? ನಾವು ಮಾಮೂಲಿ ಇವೆಲ್ಲ ನಾವು ಜಗಳ ಮಾಡ್ಕೊಳೋದು ಹಿಂಗೆಲ್ಲ ಮಾಡ್ಕೊಳೋದು ಇವೆಲ್ಲ ಮಾಮೂಲಿ ಅಲ್ವೇನ್ರಿ ಗೌಡ್ರೆ? ನಾವು ಜಗಳ ಮಾಡ್ಕೊಳೋದು ಎಷ್ಟೊತ್ತು, ಮುನಿಸ್ಕೊಳೋದು ಎಷ್ಟೊತ್ತು, ಆಮೇಲೆ ಒಂದಾಗೋದು ಎಷ್ಟೊತ್ತು. ಹ್ಞೂ ಬರ್ರಿ ಹೋಗ್ಬಿಟ್ಟು ಇವನು ಅಂಗಡಿ ತಾವ ಗಿರೀಶನ್ ಹೋಟ್ಲ ತಾವ ಹೋಗ್ಬಿಟ್ಟು ಟೀನಾರು ಕುಡ್ಕೊಂಬರೋದ ಬೇಜಾರಾಗ್ತೈತೆ. ಹ್ಞೂ ಯಾಕ ಗೌಡ್ರೆ ಒಂದ್ 2 ದಿವಸದಿಂದ ಯಾಕ ಮಳೆ ಬರಂಗ ಆಗಿಲ್ವೇನ್ರಿ ಗೌಡ್ರೆ? ಮೋಡ ಆಗೈತೆ. ಹೆಂಗ ನಾನು ಹೆಂಗ ರಾಗಿ ಕುಯ್ಲೆಲ್ಲ ಮಾಡಿಸ್ಕೊಂಡ್ಬಿಟ್ಟೆ ಕಣ್ರಪ್ಪ. ಹ್ಞೂ ಹ್ಞೂ ಇದು ಯಾಕ ಇದು ಮೋಡ ಆಗ್ತೈತೆ, ಮಳೆ ಯಾವಾಗ ಬರುತ್ತೋ ಏನೋ, ತೋಟ ತೋಟ ಅನಗ್ತೈತೆ ಬೇರೆ, ಯಾಕೆ ಬೇಕು? ಹ್ಞೂ ಮತ್ತೆ ಕೈಗೆ ಬಂದಿತ್ತು ಬಾಯಿ ಬರಲ್ಲ ಅನ್ನಂಗೆ ಆಗ್ಬಿಡುತ್ತು, ಮತ್ತೆ ಯಾಕೆ ಬೇಕಪ್ಪ? ಹ್ಞೂ ಹ್ಞೂ ಅದಕ್ಕತ್ಲಾಗಿ ಬೇಗ ಎಲ್ಲ ಕುಯ್ಲೆಲ್ಲ ಮಾಡಿಸ್ಕೊಂಡ್ಬಿಟ್ಟೆ. ನೀವು ನಿನ್ನೆ ರಾಗಿ ಎಲ್ಲ ಕುಯ್ಲೆಲ್ಲ ಆಗೈತೆ ಅತ್ಲಾಗಲ್ವಾ? ಎಲ್ಲ ಜಗಣ ನಿಮ್ದು ಆಯ್ತಲ್ಲ?
ಕಣಜ್ಜ ನಮ್ದು ಎಲ್ಲ ಆಗೋಯ್ತು. ನಾವು ಈ ಕೆಲಸವ್ರಿಗೆ ನೆಚ್ಕೊಂಡ್ಬಿಟ್ರೆ ಇವತ್ತು ಬರ್ತೀವಿ ನಾಳೆ ಬರ್ತೀವಿ ಅಂತ ಕೂತ್ಕೊಂಡ್ಬಿಡ್ತಾರೆ. ಅದಕ್ಕತ್ಲಾಗಿ ನಾನು ಮಿಷಿನ್ ಕರ್ಕೊಂಡು ಹೋಗ್ಬಿಟ್ಟು ಒಂದೇ ಸಲ ಎಲ್ಲ ಕುಯ್ಲು ಮುಗಿಸ್ಕೊಂಡೆ ಬಂದ್ಬಿಟ್ಟೆ ಅತ್ಲಾಗಿ. ಹ್ಞೂ
ಹೆಂಗ ಒಳ್ಳೆ ಕೆಲಸ ಮಾಡಿ ಬಿಡಪ್ಪ ಅತ್ಲಾಗಿ, ನೀನು ಬುದ್ಧಿವಂತ ಕಂಡು ಬಿಡೋ ನೀನು. ಹ್ಞೂ ಜಗಣ ನೀನೆಲ್ಲ ಹಂಗೆಲ್ಲ ಬಿಟ್ಕೊಂಡಿರಲ್ಲ ಬಿಡಪ್ಪ, ಎಲ್ಲ ಕೆಲಸ ಮುಂಚಿತವಾಗ್ಲೇ ಎಲ್ಲ ಮಾಡ್ಕೊಂಡ್ಬಿಡ್ತೀಯ ಮುಂಚೆನೆ. ಹ್ಞೂ
ಹೂಕಂಡು ನಡ್ರಲ್ಲ, ನನಗೂ ಯಾಕ ಚಳಿ ಚಳಿ ಹಂಗಾಗ ಆಗ್ತೈತೆ, ಬೇಜಾರಾಗಂಗೆ ಆಗ್ತೈತೆ. ಹೋಗ್ಬಿಟ್ಟು ಒಂದ್ರೇಟು ಟೀ ಗೀನಾರ ಕುಡ್ಕೊಂಬರೋಣ ಅತ್ಲಾಗಿ. ಹ್ಞೂ ನಡಿಯಲ್ಲ ರಂಗಜ್ಜ, ಹೋಗ್ ಬರೋಣ. ತಾರೀಕೆ ರೀ ಗೌಡ್ರೆ, ಏನ್ ಟೀ ಟೀ ಅಂತಿರ್ತೀರಾ? ಹೋಗಿ ಕುಡ್ಕೊಂಬಂದ್ರೆ ಆಗುತ್ತೆ ಅಲ್ಲ ಕಣ್ರಿ ಗೌಡ್ರಿ. ಎಲ್ಲಾರು ಇನ್ನೇನು ಪುರ್ಸೊತ್ತಾಗಿ ಇದೀವಿ. ಅವನು ಜಯಣ್ಣ ಒಂದು ಚೆನ್ನಾಗಿರೋ ಒಂದು ಪಟ್ಲಿ ಮರಿ ಐತೆ ನೋಡಿ ಅತ್ಲಾಗಿ ಒಂದ್ ದಿವಸ ಕುಯ್ದ್ಬಿಟ್ಟು ಪಾಲ್ ಹಾಕ್ತೀನಂತ ಹೇಳ್ತಿದ್ನಪ್ಪ. ಹ್ಞೂ ಅದೇನು ಹೋಗ್ಬಿಟ್ಟು ಮಾತಾಡ್ಕೊಂಡು ಅತ್ಲಾಗಿ ಒಂದು ಪಟ್ಲಿ ಮರಿ ಪಾಲ್ ಹಾಕ್ತೇನೆ ಕೇಳೋಣ ಒಂದ್ರಿಟು. ಹ್ಞೂ ಮಟನ್ ಸಾಂಬಾರಿಂದ ಊಟ ಮಾಡಿ ಬಲು ದಿವಸ ಆಗೋಯ್ತು ಕಣ್ರಿ ಗೌಡ್ರೆ. ನನಗಂತೂ ಒಳ್ಳೆ ಟಗರು ಪಟ್ಲಿ ಮರಿ ಐತಂತೆ. ಮೊನ್ನೆ ಇನ್ನು ಮಾತಾಡ್ತಿದ್ದ ನನ್ಗೆ ಹೆಂಗಂತ, ಈ ಭಾನುವಾರ ಏನಾದ್ರು ಕುಯ್ದ್ಬಿಟ್ಟು ಪಾಲ್ ಹಾಕ್ತೀನಿ ಕಣ್ರಿ ರಂಗಜ್ಜ ಅಂತ ಹೇಳಿದ್ದ. ಸರಿ ಕಣ್ಲಪ್ಪ ಆಯ್ತು, ನನಗೊಂದ್ ಎರಡು ಪಾಲ್ ಇರ್ಲಿ, ನೀನು ಪಾಲ್ ಹಾಕೋ ದಿವಸ ಅಂತ ಹೇಳಿದ್ದೆ. ಇಲ್ಲ ಕಣಜ್ಜ, ನಾನು ಒಂದ್ ಎರಡು ದಿವಸದ ಮುಂಚೆನೆ ಹೇಳ್ತೀನಿ ಅಂತ ಹೇಳಿದ್ದ. ನೋಡೋಣ, ಇವತ್ತು ಎಲ್ಲಾರು ಮಂತಾವ್ಲೆ ಇದೀವಿ, ಬಿಡು ಮಾಡ್ಕೊಂಡು ಈ ಗುಡ್ರ ಹಾಕೊಂಡಿರೋದಕ್ಕೂ ಅದಕ್ಕೂ ಚಳಿ ಚಳಿ ಏನಾದ್ರು ಖಾರ ಖಾರವಾಗಿ ಏನಾರು ತಿನ್ಬೇಕು ಅನಿಸ್ತಿರುತ್ತೆ ಕಣ್ರಿ ಗೌಡ್ರೆ. ಏನಾದ್ರು ತಿಳ್ಕೊಳ್ಳಿ ನೀವು. ಹ್ಞೂ, ಹೋಗ್ಬಿಟ್ಟು ಹೇಳಿದ್ರೆ ಅತ್ಲಾಗಿ ಕುಯ್ದ್ಬಿಟ್ಟು ಅತ್ಲಾಗ ಪಾಲ್ ಹಾಕ್ತಿದ್ದ ಅನ್ಸುತ್ತೆ. ಹೋಗ್ ಬರೋದ ಅವನ ಮಾತು. ಆ ನಿನ್ಗೇನಾದ್ರೂ ಬೇಕೆಲ್ಲ ಶಂಕರಜ್ಜ? ಅಲ್ಲ, ಅವನಿಗೆ ಪಾಪ ಏನಂದ್ರೆ ಈಗ ಅವ್ನು ಪಾಲ್ ಹಾಕ್ತಾನಂದ್ಮೇಲೆ ಜನಗಳು ತಗೊಳೋರು ಇರ್ಬೇಕು. ಸುಮ್ಕೆ ನಾವ್ ಹೇಳ್ಬಿಟ್ಟು ಸುಮ್ನೆ ತಮಾಷೆ ಮಾಡೋದಲ್ಲ, ಏನ್ರಿ ಗೌಡ್ರೆ? ಎಲ್ಲ ಹ್ಞೂ ಕಳ್ಳ, ನನಗೂ ಯಾಕ ಮಟನ್ ಸಾಂಬಾರಿಂದ ಊಟ ಮಾಡ್ಬೇಕು ಅನ್ಸ್ಬಿಟ್ಟೈತೆ. ಹೋಗ್ಬಿಟ್ಟು ನಾನು ತಿಪ್ಟೂರಿಂದಾನೆ ಒಂದ್ 2-3 ಕೆಜಿ ಕಟ್ ಮಾಡಿಸ್ಕೊಂಬರೋದು ಅನ್ಕೊಂಡಿದ್ದೆ ಕಣೋ. ಓ ಅಷ್ಟ್ರಲ್ಲಿ ಎತ್ಲಾಗ ನನ್ಗೂನು ಇವನು ಕೆಲ್ಸಕ್ಕೆ ಬರ್ತೀವಂತ ಹೇಳ್ಬಿಟ್ರಲ್ಲ, ನಾನು ಸುಮ್ಕಾಗ್ಬಿಟ್ಟಿದ್ದೆ. ನಡಿಯಲ್ಲ, ಅದಕ್ಕೇನಂತೆ, ನನಗೂ ಒಂದ್ ಎರಡು ಪಾಲು ಬೇಕಿತ್ತಪ್ಪ. ಊರಿಂದ ನನ್ನ ಮಗಳು ಅಳಿಯ ಬೇರೆ ಬಂದಿದ್ದಾರೆ, ಅವ್ರಿಗೂ ಹೆಂಗ ಮಟನ್ ಹೆಂಗ ತಗೊಂಬರ್ಬೇಕಿತ್ತು, ಹೆಂಗೋ ಹೋಗ್ಬಿಟ್ಟು ನನಗೂ ಒಂದ್ ಎರಡು ಪಾಲು ಬೇಕಿತ್ತು. ನಿನ್ಗೂ ಎಷ್ಟು ಪಾಲು ಬೇಕಿತ್ತಲ್ಲ ರಂಗಜ್ಜ? ನಿನ್ಗೂ ಒಂದ್ ಎರಡು ಪಾಲು ಅಂತ ಹೇಳ್ದೆ ಅಲ್ವಾ? ನಿನ್ಗೇನಾರ ಬೇಕೆಲ್ಲ ಜಗಣ? ಕಣ್ರಿ ಗೌಡ್ರೆ, ಒಳ್ಳೆ ಪಟ್ಲಿ ಮರಿ ಊರಲ್ಲಿ ಕಟ್ ಮಾಡಿದ್ದು ಒಳ್ಳೆ ಫ್ರೆಶ್ ಮಟನ್ನು ಅಂತಂದ್ರೆ ನಾನು ಬೇಡ ಅಂತ ಹೇಳ್ತಿದ್ದೀನ. ನನಗೂ ಒಂದ್ ಎರಡು ಪಾಲು ಬೇಕಣ್ರಿ ಗೌಡ್ರೆ. ಹ್ಞೂ, ನಾನು ಬೇಡ ಅಂತೀನೇನ್ರಿ ಗೌಡ್ರೆ ಯಾವತ್ತಾದ್ರೂ? ಯಾಕಲ್ಲ ಶಂಕರಾಜ ನೀನು ಮಾತಾಡ್ತಿಲ್ಲ? ನೀನು ಊಟ ಕಂಜೂಸ್ ನನ್ ಮಗ ಕಣ್ ಹೇಳು. ಹ್ಞೂ, ಎಲ್ಲಿ ದುಡ್ಡು ಖರ್ಚು ಮಾಡ್ಬಿಟ್ಟು ಎಲ್ಲಿ ತಗೊಂಬಿಟ್ರು ಎಲ್ಲಿ ದುಡ್ಡು ಖಾಲಿ ಆಗ್ಬಿಡುತ್ತೋ ಅಂತ ಕಂಜೂಸ್ ನನ್ ಮಗ ನೀನು. ಹ್ಞೂ, ಬೇಕಾ ಬೇಡವಾ ಹೇಳು, ಅದಕ್ಕೇನಂತೆ, ಬೇರೆಯವರೆಲ್ಲ ತಗೊಳೋರು ಬೇಕಾದಷ್ಟು ಜನ ಇದ್ದಾರೆ. ಹ್ಞೂ, ನೀನ್ ತಗೊಳ್ಳಿಲ್ಲ ಅಂದ್ರೆ ಏನು?
ಇಲ್ಕಂಡ್ರಿ ಗೌಡ್ರೆ, ಥೋ ಈ ಗೌಡ್ರು ನೋಡ್ರಿ ಬೈಯೋದು ಹೆಂಗ್ ಬೈತಾರಂತ. ಇಲ್ಕಂಡ್ರಿ ಗೌಡ್ರೆ, ತಗೊಂಡ್ ತಿನ್ಕಂಡು ಹೇಳ್ರಿ, ನನಗೂ ಒಂದು ಪಾಲು ಬೇಕಿತ್ತು, ಅದಕ್ಕೇನಂತೆ. ಹ್ಞೂ.
ಅಪ್ಪಲೇ ನಿಂಗಣ್ಣ, ನಿನ್ಗೂ ಬೇಕಲ್ಲ? ಬೇಜಾರು ಮಾಡ್ಕೊಬೇಡ ಕಣ್ ಬಿಡು, ಆಯ್ತು. ಹ್ಞೂ, ನಾಳೆನೆ ಬರುವಂತೆ, ನಾನೇ ಬೇಜಾರು ಮಾಡ್ಕೊಂಡಿಲ್ಲ ಕಣ್ ಹೇಳು. ಇವನ್ ಶಂಕರಾಜ ನಿನಗೆ ಏನೋ ಹೇಳ್ಬಿಟ್ಟು ಕೆಲಸ ಕರ್ಕೊಂಬಂದಾನಂತ ನನಗೆ ಚೆನ್ನಾಗಿ ಗೊತ್ತು. ಪಾಪ ನಿನ್ ಮೇಲೆ ನನಗೇನು ಬೇಜಾರಿಲ್ಲ, ನಾಳೆನೆ ಬರುವಂತೆ ಬಾ. ಇವಾಗ ಕೆಲಸಗಳೆಲ್ಲ ಆಗಿದ್ರೆ ಅತ್ಲಾಗಿ ಬಂದ್ಬಿಟ್ಟು ಒಂದೆರಡು ಪಾಲು ತಗೊಂಬರೋಣ. ನಿನ್ಗೂ ಬೇಕೇನೋ? ಹಾಂ, ಕಾಸಿಗೆ ಖರ್ಚಿಗೆ ದುಡ್ಡಿಲ್ಲ ಅಂದ್ರೆ ಹೇಳಪ್ಪ, ನಾನು ಕೊಡ್ತೀನಿ, ಅದಕ್ಕೇನಂತೆ. ದುಡ್ಡು ಬೇಕಾದ್ರೆ ನೀನು ಒಂದು ತಡವಾಗೆ ಕೊಡುವಂತೆ. ಹ್ಞೂ ಬಾ, ಅದಕ್ಕೇನಂತೆ, ಬೇಕಾದ್ರೆ ತಗಬಾ. ಇಲ್ಲ, ನನಗೂ ಒಂದು ಪಾಲು ಬೇಕಿತ್ತು ಕಣ್ರಿ ಗೌಡ್ರಿ, ಏನು ಮಾಡ್ತೀರಾ? ನಮ್ಮ ಮನೇಲಿ ನಮ್ಮ ಹುಡುಗರು ಯಾರು, ನಮ್ಮ ಹೆಂಗಸರು ಯಾರೂ ಊಟ ಮಾಡಲ್ಲ. ನಮ್ಮ ಹೆಂಗಸರು ತಿಂತಾರೆ, ಅವರು ಒಂದು ಈಟೆ ಈಟ್ ತಿಂತಾರೆ. ನಮ್ಮ ಹುಡುಗರು ಬರೀ ಕೋಳಿ ಸಾಂಬಾರಿದಾನೆ ಊಟ ಮಾಡೋದು. ನಾನು ತಿಂತೀನಿ, ನನಗೂ ನಮ್ಮ ಅಮ್ಮಂಗೂ ನಮ್ಮ ಅಪ್ಪ ನಾವು ಊಟ ಮಾಡ್ತೀವಿ, ಚೆನ್ನಾಗಿದೆ ನಮ್ಮ ಮಟನ್ ಸಾಂಬಾರು ಅಂದರೆ. ನನಗೂ ಒಂದು ಪಾಲು ಇರ್ಲಿ ಕಣ್ರಿ ಗೌಡ್ರೆ. ಹ್ಞೂ, ಮಾತ್ರ ಆ ಜಯಣ್ಣ ಮಾತ್ರ ಒಳ್ಳೆ ಪಟ್ಲಿ ಮರಿ, ಚೆನ್ನಾಗಿರೋ ಪಟ್ಲಿ ಮರಿದೇನೆ ಕೊಯ್ಯೋದು, ನೆಣವಾಗಿರುತ್ತೆ, ಚೆನ್ನಾಗಿರುತ್ತೆ. ಹ್ಞೂ ಹೇಳ್ರಿ ಗೌಡ್ರೆ, ನನಗೂ ಒಂದು ಪಾಲು ಬೇಕು.
ಹ್ಞೂ, ನಡಿಯಲ್ಲ ರಂಗಜ್ಜ, ಇನ್ನೇನು ಎಲ್ಲಾರು ಹೋಗ ನಡ್ರಪ್ಪ, ಹೇಳದ ಜಯಣ್ಣಂಗೆ. ಹ್ಞೂ, ಇನ್ನೇನು ಭಾನುವಾರ ಏನೋ ಎಲ್ಲ ಪಟ್ಲಿ ಮರಿ ಎಲ್ಲ ಕುಯ್ತೀನಂತ ಹೇಳ್ತೀನಲ್ಲ, ಬೇಡ ಕಣಪ್ಪ, ಇವತ್ತೇನೋ ನೀನು ಇದು ಮಾಡು, ನಮಗೆಲ್ಲ ಬೇಕು ಪಾಲು, ಇಷ್ಟು ಜನಕ್ಕೆ ಬೇಕು ಅಂತ ಹೇಳ್ಬಿಡೋಣ, ಇಷ್ಟು ಪಾಲು ಬೇಕು ಅಂತ. ಆಮೇಕಿಂದ ಇನ್ನೇನು ಅವ್ರು ಇವರು ಬರ್ತಾರೆ, ಎಲ್ಲ ಮಟನ್ನು ಕಟ್ ಮಾಡ್ತಿದ್ದಾರೆ, ಪಟ್ಲಿ ಮರಿ ಚೆನ್ನಾಗಿರೋದು ಮಟನ್ ಕಟ್ ಮಾಡ್ತಿದ್ದಾರೆ ಅಂದ್ರೆ ಮುಗಿ ಬಿದ್ದು ಬಿಡ್ತಾರೆ ಕಣಪ್ಪ ಜನ, ಮತ್ತೆ ನಮಗೆ ಪಾಲು ಸಿಗಲ್ಲ, ನಮಗೆ ಮೊದಲು ಇಷ್ಟು ಪಾಲು ಬೇಕೇ ಬೇಕು ಅಂತ ಹೇಳ್ಬಿಡೋಣ. ಮತ್ತೆ ಆಮೇಕಿಂದ ನನ್ನ ಮಗ ಅವನು, ಗೌಡ್ರೆ ಅವ್ರು ಬಂದ್ರು ಇವ್ರು ಬಂದ್ರು ಯಾರಿಗೂ ಬಿಟ್ಕೊಡಕ್ ಆಗಲ್ ಕಣ್ರಿ ಗೌಡ್ರೆ, ನಿಮ್ಗೆ ಒಂದ್ ಪಾಲ್ ಸಾಕು, ಇಷ್ಟು ಅವ್ರಿಗೆ ಕೊಡ್ತೀನಿ ಅದ್ ಕೊಡ್ತೀನಿ ಇದ್ ಕೊಡ್ತೀನಿ ಅಂತ ಮಾತಾಡಂಗಿಲ್ಲ ಕಣಪ್ಪ, ನಾವೇನ್ ಹೇಳಿದೀವೋ ಇಷ್ಟು ಪಾಲ್ ನಮಗ್ ಕೊಟ್ಬಿಡ್ಬೇಕು ಅಂತ ಹೇಳ್ಬಿಡ್ತೀನಿ. ಎಲ್ಲ ರಂಗಜ್ಜ ನಡ್ರಿ ಹೋಗೋಣ, ಬರ್ಲಾ ಶಂಕರಪ್ಪ, ಹೋಗನ್ ಬರ್ರೋ.
ಈಗಲ್ರಿ ಗೌಡ್ರೆ, ಹೋಗೋದು ಹೋಗ್ತೀವಿ ನಡ್ರಿ, ಒಂದ್ ತಿರಿಟು ಹೋಗ್ಬಿಟ್ಟು ಒಂದ್ರಿಟು ಟೀ ಕುಡ್ಕೊಂಡು ಹೋಗೋಣ. ನನಗೂ ಯಾಕೋ ಟೀ ಕುಡಿಯಂಗ ಆಗ್ಬಿಟ್ಟೈತಿ ಚಳಿಲಿ.
ಆಯ್ತು ನಡಿಯಪ್ಪ ಹೋಗೋಣ, ನಿನ್ನ ಆಸೆ ಯಾಕೆ ಇದು ಮಾಡಕ್ ಹೋಗೋಣ, ಮೊದ್ಲು ಆ ಗಿರೀಶನ್ ಹೋಟ್ಲಿಗೆ ಹೋಗ್ಬಿಟ್ಟು ಟೀ ಕುಡ್ಕೊಂಡು ಅಲ್ಲಿ ಹೋಗೋಣ ನಡ್ರಿ. ಹ್ಞೂ, ಇನ್ನೇ ನಾವು ತೋಟದ ಮನೆಯಲ್ಲೇ ತಾನೇ ಇರೋದು ಅವ್ನು ಜಯಣ್ಣ.